Hi hello friends, welcome back to my YouTube channel. ಸ್ನೇಹಿತರೆ, ಇವತ್ತಿನ ವಿಡಿಯೋನ ನೋಡ್ತಾ ಹೋದರೆ ಪ್ರಾಣಿಗಳಲ್ಲಿ ಪೋಷಣೆ, ಇದು ಬಂದು ಸೆವೆಂತ್ ಸ್ಟ್ಯಾಂಡರ್ಡು ಸೆಕೆಂಡ್ ಚಾಪ್ಟರ್ ಆಗಿರುತ್ತೆ. ಸೊ ಫಸ್ಟ್ ಚಾಪ್ಟರ್ ನೋಡಿದ್ವಿ, ಸ ಸಸ್ಯಗಳಲ್ಲಿ ಪೋಷಣೆ ಆಗಿತ್ತು. ಇದು ಸೆಕೆಂಡ್ ಚಾಪ್ಟರು ಪ್ರಾಣಿಗಳಲ್ಲಿ ಪೋಷಣೆ. ಸೊ ಫಸ್ಟ್ ಕ್ವಶನ್ ಈ ರೀತಿ ಇದೆ, ಪ್ರಾಣಿಗಳಲ್ಲಿ ಪೋಷಣೆಯು ಈ ಅಂಶಗಳನ್ನು ಒಳಗೊಂಡಿರುತ್ತದೆ: ಪೋಷಕಗಳ ಅಗತ್ಯತೆ, ಸೇವಿಸುವ ವಿಧಾನ, ದೇಹದಲ್ಲಿ ಅದರ ಬಳಕೆ, ಮೇಲಿನ ಎಲ್ಲವೂ ಅಂತ ಕೊಟ್ಟಿದ್ದಾರೆ. ಅಂದರೆ ಪ್ರಾಣಿಗಳಲ್ಲಿ ಪೋಷಣೆ ಅಂತಕ್ಕಂಥದ್ದು ಯಾವ ಒಂದು ಅಂಶಗಳನ್ನು ಒಳಗೊಂಡಿರ್ತಕ್ಕಂಥದ್ದಾಗಿರುತ್ತೆ. ಪೋಷಕಗಳ ಅಗತ್ಯತೆ, ಸೇವಿಸುವ ವಿಧಾನ, ದೇಹದಲ್ಲಿ ಅದರ ಬಳಕೆ ಯಾವ ರೀತಿ ಮಾಡ್ತಕ್ಕಂಥದ್ದಾಗಿರ್ಬೋದು, ಇದೆಲ್ಲ ಒಂದು ಪ್ರಾಣಿಗಳಲ್ಲಿ ಪೋಷಣೆ ಅಂತಕ್ಕಂಥದ್ದನ್ನ ನಾವು ನೋಡ್ತಾ ಹೋಗ್ತೀವಿ ಸ್ನೇಹಿತರೆ. ಹಾಗೆ ಆನ್ಸರ್ ಆಪ್ಷನ್ ಡಿ ಮೇಲಿನ ಎಲ್ಲವೂ ಅಂತಕ್ಕಂಥದ್ದು. ನೋಡಿ ಸ್ನೇಹಿತರೆ, ಇದಕ್ಕೆ ಸಂಬಂಧಪಟ್ಟಂಥ ಚಾಪ್ಟರ್ಸ್ಗಳನ್ನ ನೋಡ್ತಾ ಹೋದರೆ ನೋಡಿ, ಪ್ರಾಣಿಗಳಲ್ಲಿ ಪೋಷಣೆಯು ಪ್ರಾಣಿಗಳಲ್ಲಿ ಪೋಷಣೆಯು ಪೋಷಕಗಳ ಅಗತ್ಯತೆ, ಸೇವಿಸ್ತಕ್ಕಂಥ ವಿಧಾನ ಆ್ಯಂಡ್ ದೇಹದಲ್ಲಿ ಅದರ ಬಳಕೆಯನ್ನು ಒಳಗೊಂಡಿರ್ತಕ್ಕಂಥದ್ದು ಆಗಿರುತ್ತೆ. ಓಕೆ, ಇದನ್ನು ನಾವು ಪ್ರಾಣಿಗಳನ್ನ ಪೋಷಣೆ ಅಂತ ನೋಡ್ತಾ ಹೋಗ್ತೀವಿ. ಹಾಗೆ ನಾವು ನೋಡ್ತಾ ಹೋದ ಸ್ನೇಹಿತರೆ, ಸಸ್ಯಗಳನ್ನ ನೋಡಿದ್ವಿ, ದ್ಯುತಿಸಂಶ್ಲೇಷಣಾ ಕ್ರಿಯೆಯಿಂದ ತಮ್ಮ ಒಂದು ಆಹಾರವನ್ನು ತಾವೇ ತಯಾರಿಸ್ಕೊಳ್ತಕ್ಕಂಥದ್ದು ಆಗಿರುತ್ತೆ. ಆದರೆ ಪ್ರಾಣಿಗಳು ನೇರವಾಗಿ ತಮ್ಮ ಆಹಾರವನ್ನು ತಾವು ತಯಾರಿಸ್ಕೊಳ್ಳೋದಿಲ್ಲ. ಸಸ್ಯಗಳನ್ನು ತಿನ್ನುವ ಅಥವಾ ಸಸ್ಯಾಹಾರಿ ಪ್ರಾಣಿಗಳನ್ನು ತಿಂತಕ್ಕಂಥ ಮೂಲಕ ಏನು ಮಾಡ್ತವೆ, ತಮ್ಮ ಆಹಾರವನ್ನು ಸಸ್ಯಗಳ ಮೂಲಕ ತಾವು ಪಡ್ಕೊಳ್ತಕ್ಕಂಥದ್ದು ಆಗಿರುತ್ತೆ. ಆ್ಯಂಡ್ ಕೆಲವು ಪ್ರಾಣಿಗಳು ಸಸ್ಯ ಮತ್ತು ಪ್ರಾಣಿಗಳೆರಡನ್ನೂ ಸಹ ತಿಂದು ಬದುಕ್ತಕ್ಕಂಥದ್ದಾಗಿದೆ. ಮನುಷ್ಯರು ಸೇರಿದಂತೆ ಎಲ್ಲ ಜೀವಿಗಳು ತಮ್ಮ ದೇಹದ ಬೆಳವಣಿಗೆ, ದುರಸ್ತಿ ಹಾಗೂ ದೈಹಿಕ ಚಟುವಟಿಕೆಗಳಿಗೆ ಆಹಾರದ ಅಗತ್ಯ ತುಂಬ ಇರ್ತಕ್ಕಂಥದ್ದು ಆಗಿದೆ. ಆ ಒಂದು ಆಹಾರವನ್ನು ಈ ಒಂದು ಪ್ರ ಮಾಂಸಾಹಾರಿಯಾಗಿರ್ಬೋದು ಅಥವಾ ಸಸ್ಯಗಳಿಂದ ಪಡ್ಕೊಳ್ತಕ್ಕಂಥ ಒಂದು ಕೆಲಸವನ್ನು ಮನುಷ್ಯ ಅಥವಾ ಪ್ರಾಣಿಗಳು ಮಾಡ್ತಾ ಬಂದಿದೆ. ಸೊ ಹಾಗಾಗಿ ಪ್ರಾಣಿಗಳಲ್ಲಿ ತಿಂದಂಥ ಆಹಾರ ಪೋಷಣೆ ಆಗಬೇಕಂದ್ರೆ ಅಲ್ಲಿ ಪೋಷಕಗಳ ಅಗತ್ಯತೆ ಇರಬೇಕು, ಸೇವಿಸುವ ವಿಧಾನ ಇರುತ್ತೆ ಮತ್ತು ದೇಹದಲ್ಲಿ ಅದರ ಬಳಕೆಯನ್ನು ಒಳಗೊಂಡಿರ್ತಕ್ಕಂಥದ್ದು ಈ ಒಂದು ಪ್ರಾಣಿಗಳಲ್ಲಿ ಪೋಷಣೆ ಆಗಿರ್ತಕ್ಕಂಥದ್ದು ಆಗಿರುತ್ತೆ ಸ್ನೇಹಿತರೆ. ಸೊ ಆ್ಯಂಡ್ ನೆಕ್ಸ್ಟ್ ಕ್ವೆಶನ್ ನೋಡ್ತಾ ಹೋದರೆ, ಪ್ರಾಣಿಗಳು ಡ್ಯಾಶ್ ಪ್ರಾಣಿಗಳನ್ನು ತಿನ್ನುವ ಮೂಲಕ ತಮ್ಮ ಆಹಾರವನ್ನು ಪಡೆಯುತ್ತವೆ. ಸೊ ಸಸ್ಯಗಳು ಸೂರ್ಯನ ಬೆಳಕನ್ನು ಉಪಯೋಗಿಸ್ಕೊಂಡು ದ್ಯುತಿಸಂಶ್ಲೇಷಣಾ ಕ್ರಿಯೆಯಿಂದ ತಮ್ಮ ಆಹಾರವನ್ನು ತಾವೇ ತಯಾರಿಸ್ಕೊಳ್ತವೆ. ಅದನ್ನು ನಾವು ಸ್ವಪೋಷಕಗಳು ಅಂತ ಕರಿತೀವಿ. ಬಟ್ ಪ್ರಾಣಿಗಳು ಡ್ಯಾಶ್ ಪ್ರಾಣಿಗಳನ್ನು ತಿನ್ನುವ ಮೂಲಕ ತಮ್ಮ ಆಹಾರವನ್ನು ಪಡೆಯುತ್ತವೆ ಅಂತ ಕೊಟ್ಟಿದ್ದಾರೆ. ಮಾಂಸಾಹಾರಿ ಪ್ರಾಣಿಗಳನ್ನು ತಿನ್ನುವ ಮೂಲಕ ಅಥವಾ ಸಸ್ಯಾಹಾರಿ ಪ್ರಾಣಿಗಳನ್ನು ತಿನ್ನುವ ಮೂಲಕ ಅಥವಾ ಮಿಶ್ರಾಹಾರಿ ಪ್ರಾಣಿಗಳನ್ನು ತಿನ್ನುವ ಮೂಲಕ ಅಥವಾ ಮೇಲಿನ ಎಲ್ಲವನ್ನು ಅಂತ ಕೊಟ್ಟಿದ್ದಾರೆ. ಸೊ ಪ್ರಾಣಿಗಳು ಅಂತ ಹೇಳಿದಾಗ ಸ್ನೇಹಿತರಲ್ಲಿ ಮಾಂಸಾಹಾರಿ, ಸಸ್ಯಾಹಾರಿ, ಮಿಶ್ರಾಹಾರಿ, ಸೊ ಮೂರನ್ನೂ ಸಹ ತಿಂದು ಬದುಕ್ತಕ್ಕಂಥ ಪ್ರಾಣಿಗಳು ಸಹ ಇದ್ದಾವೆ. ಹಾಗಾಗಿ ನಾವು ಆನ್ಸರ್ ಆಪ್ಷನ್ ಡಿನ ನಾವು ತಗೊಳ್ಬೇಕಾಗುತ್ತೆ, ಹೌದಲ್ವಾ? ಸೊ ಮನುಷ್ಯ ಆಗಿರ್ಬೋದು, ಪ್ರಾಣಿ ಆಗಿರ್ಬೋದು, ತಮ್ಮಷ್ಟಕ್ಕೆ ತಾವು ಆಹಾರವನ್ನು ತಯಾರು ಮಾಡ್ಕೊಳ್ತಕ್ಕಂಥದ್ದಲ್ಲ, ಅದು ಬೇರೆದ್ರ ಮೇಲೆ ಡಿಪೆಂಡ್ ಆಗಿ ಬೇರೆದ್ರ ಒಂದು ಆಹಾರವನ್ನು ಪಡ್ಕೊಳ್ತಕ್ಕಂಥದ್ದಾಗಿರುತ್ತೆ. ಇನ್ನು ನೆಕ್ಸ್ಟ್ ಮೂರನೇ ಪ್ರಶ್ನೆ ಈ ರೀತಿ ಇದೆ, ಡ್ಯಾಶ್ನಂತಹ ಆಹಾರದ ಘಟಕಗಳು ಸಂಕೀರ್ಣ ವಸ್ತುಗಳಾಗಿವೆ. ಸ್ನೇಹಿತರೆ, ನಾವು ನೋಡ್ತಾ ಹೋದರೆ ಸಂಕೀರ್ಣ ಮತ್ತು ಸರಳ ವಸ್ತುಗಳಂತ ಹೇಳ್ತೀವಿ. ಅದರಲ್ಲಿ ಕಾರ್ಬೋಹೈಡ್ರೇಟ್ಸ್ ಏನಿದ್ವೋ ಇದನ್ನು ನಾವು ಸಂಕೀರ್ಣ ವಸ್ತುಗಳಂತ ನೋಡ್ತಾ ಹೋಗ್ತೀವಿ. ಕಾರ್ಬೋಹೈಡ್ರೇಟ್ಗಳಂತಹ ಆಹಾರದ ಘಟಕಗಳು ಸಂಕೀರ್ಣ ವಸ್ತುಗಳಾಗಿರುತ್ತವೆ.
ಕಾರ್ಬೋಹೈಡ್ರೇಟ್ಸ್ ಆ್ಯಂಡ್ ಪ್ರೋಟೀನ್ಸ್ ಬರುತ್ತೆ ಸ್ನೇಹಿತರೆ. ಪ್ರೋಟೀನ್ಸ್. ಸೊ ಇಲ್ಲಿ ಕಾರ್ಬೋಹೈಡ್ರೇಟ್ಸ್ ಮತ್ತು ಪ್ರೋಟೀನ್ಸಲ್ಲಿ ನಾವು ಎರಡು ರೀತಿ ನೋಡ್ತಾ ಹೋಗ್ತೀವಿ, ಸರಳ ಮತ್ತು ಸಂಕೀರ್ಣ ಅಂತ. ಸರಳ ಕಾರ್ಬೋಹೈಡ್ರೇಟ್ಸು, ಸಂಕೀರ್ಣ ಕಾರ್ಬೋಹೈಡ್ರೇಟ್ಸ್ ಅಂತ ಬರುತ್ತೆ. ಮತ್ತು ಪ್ರೋಟೀನ್ಸಲ್ಲೂ ಅಷ್ಟೇ ಪ್ರೋಟೀನ್ ಸರಳ ಪ್ರೋಟೀನ್ಸು, ಸಂಕೀರ್ಣ ಪ್ರೋಟೀನ್ಸ್ ಅಂತ ಬರುತ್ತೆ. ಬಟ್ ಲಿಪಿಡ್ಸು, ಜೀವಸತ್ವಗಳು, ಖನಿಜಗಳಲ್ಲಿ ಈ ಒಂದು ಸಂಕೀರ್ಣ ವಸ್ತುಗಳು ಬರೋದಿಲ್ಲ. ಸೊ ಹಾಗೆ ಇಲ್ಲಿ ಆನ್ಸರ್ ಆಪ್ಷನ್ ಎ ತೊಗೊಳ್ಬೇಕಾಗುತ್ತೆ. ನಿಮಗೆ ಪ್ರೋಟೀನ್ ಅಂತ ಕೊಟ್ಟರೆ ಸೊ ಪ್ರೋಟೀನು ಸಹ ನೀವು ತೊಗೊಳ್ಬೇಕಾಗುತ್ತೆ ಸ್ನೇಹಿತರೆ. ಸೊ ಆನ್ಸರ್ ಆಪ್ಷನ್ ಎ ಆಗಿರುತ್ತೆ. ನೋಡಿ, ಇಲ್ಲಿ ಕಾರ್ಬೋಹೈಡ್ರೇಟ್ನಂತಹ ಆಹಾರದ ಘಟಕಗಳು ಸಂಕೀರ್ಣ ವಸ್ತುಗಳಾಗಿವೆ. ಈ ವಸ್ತುಗಳನ್ನು ಹಾಗೇ ಬಳಸಿಕೊಳ್ಳಲು ಸಾಧ್ಯವಿಲ್ಲ. ಆದ್ದರಿಂದ ಅವುಗಳು ಸರಳ ವಸ್ತುಗಳಾಗಿ ವಿಭಜನೆಗೊಳ್ಳುತ್ತವೆ. ಆಹಾರದ ಸಂಕೀರ್ಣ ಘಟಕಗಳು ಸರಳ ವಸ್ತುಗಳನ್ನಾಗಿ ವಿಭಜನೆಗೊಳ್ಳುವುದಕ್ಕೆ ನಾವು ಜೀರ್ಣಕ್ರಿಯೆ ಎಂದು ಕರೆಯಲಾಗುತ್ತಿವೆ. ಜ ಡೈಜೆಸ್ಟಿವ್ ಸಿಸ್ಟಮ್ ಅಂತ ಹೇಳ್ತೀವಿ. ಈ ಒಂದು ಡೈಜೆಸ್ಟಿವ್ ಸಿಸ್ಟಮ್ ಎಲ್ಲಾಗುತ್ತೆ ಅಂತೇಳಿದ್ರೆ ನಾವು ತಿನ್ನಂಥ ಆಹಾರ ಏನಿರುತ್ತೆ ಸ್ನೇಹಿತರೆ, ಸೊ ಅದನ್ನು ನಾವು ಕಾರ್ಬೋಹೈಡ್ರೇಟ್ಸ್ ಅಂತ, it means ತಿನ್ನಂಥ ಆಹಾರ ಆಗಿರ್ಬೋದು, ಅದು ಸಂಕೀರ್ಣ ವಸ್ತುವಲ್ಲಿರುತ್ತೆ. It means ಇಲ್ಲಿದೆ ನೋಡಿ, ಸಂಕೀರ್ಣ ಅಂತ ಹೇಳಿದಾಗ ಎಲ್ಲ ಒಟ್ಟಾರೆ ಇರ್ತಕ್ಕಂಥದ್ದು. ಸೊ ಅದನ್ನು ಸರಳ ವಸ್ತುಗಳಾಗಿ ಡಿವೈಡ್ ಮಾಡ್ತಕ್ಕಂಥದ್ದು ಅಂದರೆ ಜೀರ್ಣಕ್ರಿಯೆ. ನಾವು ತಿನ್ನಂತಹ ಆಹಾರ ಏನಿರುತ್ತೋ ಅದನ್ನು ಸರಳ ರೂಪಕ್ಕೆ ತರ್ತಕ್ಕಂಥದ್ದನ್ನ ನಾವೇನಂತ ಕರಿತೀವಿ ಅಲ್ಲಿ ಡೈಜೆಸ್ಟಿವ್ ಸಿಸ್ಟಮ್ ಅಥವಾ ಡೈಜೆಸ್ಟ್ ಡೈಜೆಷನ್ ಅಥವಾ ಜೀರ್ಣಕ್ರಿಯೆ ಅಂತ ಕರಿತಾ ಹೋಗ್ತೀವಿ. ಸೊ ಹೀಗಿರಬೇಕಾದ್ರೆ ಇನ್ನು ಹೇಳಬೇಕಾದ್ರೆ the break down of complex components of food into simplest substances called. ಅಂದರೆ ಏನು ಕಾಂಪ್ಲೆಕ್ಸ್ ಕಾಂಪೊನೆಂಟ್ಸ್ ಇರುತ್ತೋ ಅದನ್ನು ಸಿಂಪ್ಲೆಸ್ಟ್ ಸಬ್ಸ್ಟೆನ್ಸಸ್ ಆಗಿ ಕನ್ವರ್ಟ್ ಮಾಡ್ತಕ್ಕಂಥದ್ದು ಅಥವಾ ಡಿವೈಡ್ ಮಾಡ್ತಕ್ಕಂಥದ್ದು ಏನಿರುತ್ತೋ, ಬ್ರೇಕ್ ಡೌನ್ ಮಾಡ್ತಕ್ಕಂಥದ್ದು ಏನಿರುತ್ತೋ ಅದನ್ನು ನಾವು ಜೀರ್ಣಕ್ರಿಯೆ ಅಥವಾ ಡೈಜೆಷನ್ ಅಂತ ಕರಿತಾ ಹೋಗ್ತೀವಿ. ಅರ್ಥ ಆಯ್ತಂತ ಅಂದ್ಕೊಳ್ತೀನಿ ಸ್ನೇಹಿತರೆ. ನಾವು ತಿನ್ನಂಥ ಆಹಾರ ನಾವು ಈಗ ಬಾಡಿಗೆ ಹೋದಾಗ ಏನಾಗುತ್ತೆ, ಅದು ಡೈಜೆಷನ್ ಡೈಜೆಷನ್ ಆಗುತ್ತೆ, ಹೌದಲ್ವಾ? ಸೊ ನಾವು ಏನು ಬಾಯಿಗೆ ಹಾಕಿರ್ತೀವೋ ಅದು ಹಾಗೆ ಡೈರೆಕ್ಟಾಗಿ ಹೊರಗಡೆ ಬರೋದಿಲ್ಲ. ಅಲ್ಲಿ ಕೆಲವೊಂದು ಪ್ರಕ್ರಿಯೆಗಳು ಒಂದು ಬಾಡಿ ಒಳಗಡೆ ನಡೀತಕ್ಕಂಥದ್ದು ಇದೆ, ಸೊ ಹೌದಲ್ವಾ? ಸೊ ಹಾಗಾಗಿ ನಾವು ತಿನ್ನಂಥ ಆಹಾರ ಏನಿರುತ್ತೋ ಅದು ಸಂಕೀರ್ಣ ಆಗಿರುತ್ತೆ. ಬಟ್ ಬಾಡಿಲಿ ಅದಾದ ಒಂದು ಕ್ರಿಯೆಗಳು ಪ್ರೊಸೆಸ್ ಏನು ನಡೆಯುತ್ತೋ ಸೊ ಅದನ್ನು ನಾವು ಸರಳ ರೂಪಕ್ಕೆ ತರ್ತಕ್ಕಂಥದ್ದು ಅಂತ ಹೇಳ್ತೀವಿ. ಅಲ್ಲಿ ಜೀರ್ಣಕ್ರಿಯೆ ನಡೆದಿದೆ ಅಂತಕ್ಕಂಥದ್ದು ಹಾಗೆ ಆಗ್ತಕ್ಕಂಥದ್ದು ಆಗಿರುತ್ತೆ. ಇನ್ನು ನೆಕ್ಸ್ಟ್ ನಾವು ನೋಡ್ತಾ ಹೋದ ಸ್ನೇಹಿತರೆ, ಆಹಾರದ ಎಲ್ಲ ಘಟಕಗಳ ಜೀರ್ಣಕ್ರಿಯೆ ಪೂರ್ಣಗೊಳ್ಳುವ ದೇಹದ ಭಾಗ ಯಾವುದು? ಸಣ್ಣ ಕರುಳು, ದೊಡ್ಡ ಕರುಳು, ಜಠರ ಮತ್ತು ಪಿತ್ತಕೋಶ ಅಂತ ಕೊಟ್ಟಿದ್ದಾರೆ. ಆಹಾರದ ಎಲ್ಲ ಘಟಕಗಳ ಜೀರ್ಣಕ್ರಿಯೆ ಪೂರ್ಣಗೊಳ್ತಕ್ಕಂಥ ಒಂದು ದೇಹದ ಭಾಗ ಯಾವುದು ಅನ್ನೋದು ಪ್ರಶ್ನೆ ಆಗಿದೆ. ಸೊ ಶುರುವಾಗ್ತಕ್ಕಂಥ ನಮಗೆ ಬಾಯಿಯಿಂದ ಶುರುವಾಗುತ್ತೆ ಈ ಒಂದು ಜೀರ್ಣಕ್ರಿಯೆ ಅಂತ ಬಾಯಿಯಿಂದ ಶುರುವಾಗುತ್ತೆ. ಬಟ್ ಅದು ಎಲ್ಲಿ ಪೂರ್ಣಗೊಳ್ತಕ್ಕಂಥದ್ದು ಅನ್ನೋದು ಪ್ರಶ್ನೆ ಆದ ಸ್ನೇಹಿತರೆ. ಅದು ಬಂದು ಸಣ್ಣ ಕರುಳು, ಆಪ್ಷನ್ ಎ ಇದೆಯೋ ಸಣ್ಣ ಕರುಳಲ್ಲಿ ಅದು ಎಂಡ್ ಆಗ್ತಕ್ಕಂಥದ್ದಾಗುತ್ತೆ. ಸೊ ನೋಡಿ, ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಗೆ ಎಕ್ಸ್ಪ್ಲನೇಷನ್ ಬೇಕಂತಂದ್ರೆ ಸ್ನೇಹಿತರೆ, ನೋಡಿ, ಮನುಷ್ಯರ ಜೀರ್ಣಕ್ರಿಯೆ ಯಾವ್ಯಾವ ರೀತಿಯೆಲ್ಲ ನಡೀತಕ್ಕಂಥದ್ದು ಅಂತ ನೋಡಿದ್ರೆ, ನಾವು ಬಾಯಿಯ ಮೂಲಕ ಏನು ಆಹಾರವನ್ನು ಸೇವಿಸ್ತೀವೋ ಅದನ್ನು ಜೀರ್ಣಿಸಿ ಬಳಸ್ಕೊಳ್ತೇವೆ, ಹೌದಲ್ವಾ? ಸೊ ನಾವು ಡೈರೆಕ್ಟಾಗಿ ತಿನ್ನಂಥದ್ದು ಡೈರೆಕ್ಟಾಗಿ ಆಚೆ ಬರ್ತಕ್ಕಂಥದ್ದಲ್ಲ, ಅಲ್ಲಿ ಕೆಲವೊಂದು ಜೀರ್ಣಕ್ರಿಯೆ ನಡೀತಕ್ಕಂಥದ್ದು ಆಗಿರುತ್ತೆ. ಬಳಸಿಕೊಳ್ಳದ ಆಹಾರ ಅಂಶಗಳು ಹೊರಹಾಕಲ್ಪಡುತ್ತವೆ, ಹೌದಲ್ವಾ? ಸೊ ನಾವು ತಿನ್ನಂಥ ಆಹಾರದಲ್ಲಿ ನಮ್ಮ ಬಾಡಿಗೆ ಏನು ಅವಶ್ಯಕತೆ ಇರುತ್ತೋ ಅದನ್ನು ಬಳಸ್ಕೊಳ್ಳುತ್ತೆ, ಬೇಡ ಅಂತಕ್ಕಂಥದ್ದನ್ನ ಹೊರ ಹಾಕ್ತಕ್ಕಂಥದ್ದಾಗಿದೆ. ಇನ್ನು ದೇಹದ ಒಳಗೆ ಆಹಾರದ ಸ್ಥಿತಿ ಏನಾಗುವುದೆಂದು ಯಾರಾದರೂ ಯೋಚಿಸಿದ್ದೀರಾ ಅಂತ ಕೇಳಿದ್ರೆ, ಓಕೆ, ಬಾಯಿಯ ಕುಹುರ ಅಂದರೆ ನಾವು ತಿನ್ನಂಥ ಆಹಾರ ಏನು ಮಾಡ್ತೀವಿ, ಬಾಯಿಯಿಂದ ಹೋಗುತ್ತೆ, ಹೌದಲ್ವಾ? ಸೊ ಬುಕಾಲ್ ಕ್ಯಾವಿಟಿ ಅಂತ ಹೇಳ್ತೀವಿ. ಸೊ ಬಾಯಿಯ ಕುಹರದಿಂದ ಆರಂಭವಾಗಿ ಗುದದ್ವಾರದಲ್ಲಿ ಕೊನೆಯಾಗುವ ನೀಳ ಕೊಳೆಯ ಮೂಲಕ ಆಹಾರ ಸಾಗುತ್ತೆ. ನೋಡಿ ಸ್ನೇಹಿತರೆ, ಗುದದ್ವಾರದಲ್ಲಿ ಎಂಡಾಗುತ್ತೆ, ಹೌದಾ? ತಿನ್ನಂಥ ಆಹಾರ ಗುದದ್ವಾರದಿಂದ ಹೊರಗಡೆ ಹೋಗುತ್ತೆ, ಬಟ್ ಜೀರ್ಣಕ್ರಿಯೆ ಎಲ್ಲಿ ನಿಲ್ಲುತ್ತೆ, ಪೂರ್ಣ ಸಂಪೂರ್ಣವಾಗಿ ಎಲ್ಲಿ ಆಗುತ್ತೆ ಅಂತಕ್ಕಂಥದ್ದು ಪ್ರಶ್ನೆ ಆಗಿದೆ. ಸೊ ಅದಕ್ಕೆ ಉತ್ತರ ನೆಕ್ಸ್ಟ್ ನೋಡ್ತಾ ಹೋಗೋಣ. ನೋಡಿ, ಈ ಕೊಳವೆಯನ್ನು ಬೇರೆ ಬೇರೆ ಭಾಗಗಳಾಗಿ ವಿಭಜಿಸಲಾಗಿದೆ. ಅಂದರೆ ಬಾಯಿಯಿಂದ ಏನು ಗುದದ್ವಾರ ತನಕ ಹೋಗಿದೆಯೋ ಅಲ್ಲಿ ಕೆಲವೊಂದಷ್ಟು ಪಾರ್ಟ್ಸ್ಗಳನ್ನ ಡಿವೈಡ್ ಮಾಡ್ತಾ ಹೋಗ್ತಾರೆ. ಬಾಯಿಯ ಕುಹುರ, ಅದಾದ ನಂತರ ಬಾಯಿಯಿಂದ ಅನ್ನನಾಳಕ್ಕೆ ಹೋಗುತ್ತೆ, ಅನ್ನನಾಳದಿಂದ ಜಠರಾಗೆ ಹೋಗುತ್ತೆ, ಜಠರದಿಂದ ಸಣ್ಣ ಕರಳು, ಸಣ್ಣ ಕರುಳಿಂದ ಗುದನಾಳದಲ್ಲಿ ಕೊನೆಯಾಗುವ ದೊಡ್ಡ ಕರಳು, ಗುದದ್ವಾರ. ಸೊ ಈ ರೀತಿ ತಿಂದಂತಹ ಆಹಾರ ಹೊರಗಡೆ ಹೋಗ್ತಕ್ಕಂಥದ್ದು. ಇದು ಬಹಳ ದೀರ್ಘವಾದ ಒಂದು ಮಾರ್ಗ ಅಂತ ಅನ್ಸಿದ್ರು ಸಹ ಇದು ಒಟ್ಟಾಗಿ ಜೀರ್ಣನಾಳ ಆಗ್ತಕ್ಕಂಥದ್ದು ಆಗಿದೆ. ಅಂದರೆ ಬಾಯಿಯಿಂದ ಗುದದ್ವಾರ ತನಕ ಏನು ಒಂದು ನಾಳ ಹೋಗುತ್ತೋ ಅದನ್ನು ನಾವು ಜೀರ್ಣನಾಳ, ಡೈಜೆಸ್ಟಿವ್ ಅಟ್ರಾಕ್ಟ್ ಅಂತ ಹೇಳ್ತೀವಿ. ಇನ್ನು ವಿವಿಧ ಭಾಗಗಳ ಮೂಲಕ ಆಹಾರ ಸಾಗಿಸುತ್ತಿರುವಾಗ ಅದರ ಘಟಕಗಳು ನಿಧಾನವಾಗಿ ಜೀರ್ಣಿಸಲ್ಪಡುತ್ತವೆ. ಜಠರ ಮತ್ತು ಸಣ್ಣ ಕರುಳಿನ ಒಳಗೋಡೆಗಳು ಮತ್ತು ಜೀರ್ಣನಾಳಕ್ಕೆ ಸಂಬಂಧಿಸಿದ ಲಾಲಾರಸ ಗ್ರಂಥಿ, ಯಕೃತ್, ಮೇದೋಜೀರಕ ಗ್ರಂಥಿಗಳಂತಹ ಹಲವಾರು ಗ್ರಂಥಿಗಳು ಜೀರ್ಣರಸವನ್ನು ಸ್ರವಿಸುತ್ತವೆ. ಅಲ್ಲಿ ಸ್ರವಿಸಿದಾಗ ಏನಾಗುತ್ತೆ, ಇವುಗಳ ಆಹಾರದ ಸಂಕೀರ್ಣವಾದ ವಸ್ತುಗಳನ್ನು ಸರಳ ಘಟಕಗಳನ್ನಾಗಿ ಪರಿವರ್ತಿಸ್ತಕ್ಕಂಥದ್ದು ಆಗಿದೆ ಸ್ನೇಹಿತರೆ. ಇಷ್ಟೆಲ್ಲ ಒಂದು ನಾವು ತಿನ್ನಂಥ ಆಹಾರ ಡೈರೆಕ್ಟಾಗಿ ಬರ್ತಕ್ಕಂಥದ್ದಲ್ಲ, ಇಷ್ಟೆಲ್ಲ ಪ್ರೋಸೆಸ್ಸು ಹೊಟ್ಟೆ ಒಳಗಡೆ ನಡೀತಕ್ಕಂಥದ್ದು ಆಗಿರುತ್ತೆ. ಇದನ್ನು ನಾವು ಡೈಜೆಸ್ಟಿವ್ ಸಿಸ್ಟಮ್ ಅಥವಾ ಡೈಜೆಸ್ಟ್ ಜೀರ್ಣಾಂಗ ವ್ಯೂಹ ಅಂತ ಕರಿತಾ ಹೋಗ್ತೀವಿ. ಅಂದರೆ ಜೀರ್ಣನಾಳ ಮತ್ತು ಅದಕ್ಕೆ ಸಂಬಂಧಿಸಿದ ಗ್ರಂಥಿಗಳು ಒಟ್ಟು ಸೇರಿ ಈ ಒಂದು ಜೀರ್ಣಾಂಗ ವ್ಯೂಹವನ್ನು ಮಾಡತಕ್ಕಂಥದ್ದಾಗಿದೆ. ಅಂದರೆ ಜೀರ್ಣನಾಳ ಅಂದರೆ ನಾವೇನು ಬಾಯಿಂದ ತಗೊಂಡು ಗುದದ್ವಾರ ತನಕ ಹೋಗುತ್ತೆ ನಾಳ, ಅದನ್ನು ನಾವು ಜೀರ್ಣನಾಳ ಅಂತ ಕರಿತೀವಿ. ಸೊ ಅದ್ರ ಜೊತೆಗೆ ಕೆಲವೊಂದು ಗ್ರಂಥಿಗಳು, ಈಗ ಯಕೃತ್ತು, ಲಾಲಾರಸ ಗ್ರಂಥಿ, ಮೇದೋಜೀರಕ ಗ್ರಂಥಿ, ಇವೆಲ್ಲ ಸೇರಿಸಿ ಒಟ್ಟಾಗಿ ಕೆಲಸ ಕಾರ್ಯನ ನಿರ್ವಹಿಸುತ್ತೋ ಅದನ್ನು ನಾವು ಜೀರ್ಣಾಂಗ ವ್ಯೂಹ ಅಥವಾ ಡೈಜೆಸ್ಟಿವ್ ಸಿಸ್ಟಮ್ ಅಂತಕ್ಕಂಥದ್ದು ಕರಿತಾ ಹೋಗ್ತೀವಿ. ನೋಡಿ, ಇಲ್ಲಿದೆ ಅದಕ್ಕೆ ಸಂಬಂಧಪಟ್ಟಂತೆ ಬಾಹ್ಯ ಕುಹರದಿಂದ ಸ್ಟಾರ್ಟ್ ಆಗಿರ್ತಕ್ಕಂಥದ್ದು ಇದು. ಇಲ್ಲಿಂದ ಬಂದ ಅನ್ನನಾಳ ಬರುತ್ತೆ, ಅನ್ನನಾಳದಿಂದ ನೋಡಿ ಜಠರ, ಯಕೃತ್, ಸೊ ಯಕೃತ್ತು ಮತ್ತು ಲಾಲಾರಸ ಗ್ರಂಥಿ ಇದೆಲ್ಲ ಸಪೋರ್ಟ್ ಮಾಡ್ತಕ್ಕಂಥದ್ದು. ಸೊ ಆ್ಯಂಡ್ ಮೇದೋಜೀರಕ ಕಾಂಗ ಇದು ಸಹ ಸಪೋರ್ಟ್ ಮಾಡುತ್ತೆ. ತಿನ್ನಂಥ ಆಹಾರ ಅನ್ನನಾಳದಿಂದ ಜಠರಾಗೆ ಬರುತ್ತೆ, ಜಠರದಿಂದ ಸಣ್ಣ ಕರುಳಿಗೆ ಬರುತ್ತೆ. ಈ ಒಂದು ಸಣ್ಣ ಕರುಳಲ್ಲೇ ಇದು ಆಹಾರ ಸಂಪೂರ್ಣವಾಗಿ ಡೈಜೆಷನ್ ಆಗ್ತಕ್ಕಂಥದ್ದು.
ಎಸ್, ನೋಡ್ತಾ ಹೋದರೆ ನೋಡಿ, ಬಾಯಿಯ ಮೂಲಕ ಆಹಾರವು ದೇಹದೊಳಗೆ ಸೇರುತ್ತದೆ. ದೇಹದೊಳಗೆ ಆಹಾರ ಸೇರುವ ಪ್ರಕ್ರಿಯೆಗೆ ನಾವು ಆಹಾರ ಸೇವನೆ, ಇಂಜೆಷನ್ ಅಂತ ಕರಿತಾ ಹೋಗ್ತೀವಿ. ಎಸ್, ಇಷ್ಟು ನೋಡ್ತಾ ಹೋದ್ವಿ ಸ್ನೇಹಿತರೆ. ಆ್ಯಂಡ್ ನೆಕ್ಸ್ಟ್ ಪ್ರಶ್ನೆ ನೋಡ್ತಾ ಹೋದರೆ, ನಮ್ಮ ದೇಹದ ಅತ್ಯಂತ ದೊಡ್ಡ ಗ್ರಂಥಿ ಯಾವುದು? ಜಠರ, ಹೃದಯ, ಯಕೃತ್ ಆ್ಯಂಡ್ ಮೆದುಳು. ಸೊ ಗ್ರಂಥಿ ಅಂತ ಹೇಳಿದಾಗ ಇಲ್ಲಿ ನಾವು ಹೃದಯ ಆಗಲಿ ಮೆದುಳಾಗಲಿ ನಾವು ಗ್ರಂಥಿ ಅಂತಲೇ ಹೇಳೋದಿಲ್ಲ. ಮೇದೋಜೀರಕ ಗ್ರಂಥಿ ಅಥವಾ ಈ ಒಂದು ಯಕೃತ್ ಅಂತಕ್ಕಂಥದ್ದಾಗಿರ್ಬೋದು. ಸೊ ಇದನ್ನು ನಾವು ಗ್ರಂಥಿಗಳಂತ ಕರಿತಾ ಹೋಗ್ತೀವಿ. ಇಲ್ಲಿ ನಾವು ಅತ್ಯಂತ ದೊಡ್ಡ ಗ್ರಂಥಿ ಅಂತ ಹೇಳಿದ್ರೆ ದೇಹದಲ್ಲಿ ಆಪ್ಷನ್ ಸಿ ಯಕೃತ್ ಆಗಿರುತ್ತೆ. ಸೊ ಯಕೃತ್ ನೋಡಿದ್ವಿ ಅಲ್ವಾ, ಇಲ್ಲಿ ಎಲ್ಲಿದೆ ಅಂತ ಹೇಳಿದ್ರೆ ಎಸ್ ಇಲ್ಲಿದೆ ನೋಡಿ ಯಕೃತ್. ಓಕೆ, ಆ್ಯಂಡ್ ನೆಕ್ಸ್ಟ್ ನಾವು ನೋಡ್ತಾ ಹೋದ್ರೆ ಸ್ನೇಹಿತರೆ, ಒಂದು ಎರಡು ಜೀರ್ಣಕ್ರಿಯೆ, ಎರಡು ಸ್ವಾಂಗೀಕರಣ, ಮೂರು ಆಹಾರ ಸೇವನೆ, ನಾಲ್ಕು ವಿಸರ್ಜನೆ, ಹೀರಿಕೆ. ಇವುಗಳಲ್ಲಿ ಪೋಷಣೆ ನಾಲ್ಕು ಕ್ರಮಾನುಗತ ಹಂತಗಳು ಯಾವ್ಯಾವು ಅಂತ ಕೇಳಿದರೆ, ಸೊ ಫಸ್ಟ್ ನಾವೇನು ಮಾಡ್ತೀವಿ? ಆಹಾರ ಸೇವನೆಯನ್ನು ಮಾಡ್ತೀವಿ, ಹೌದಲ್ವಾ? ಸೊ ಆಹಾರ ಸೇವನೆ ಮಾಡ್ತೀವಿ ಫಸ್ಟು. ಹಾಗಾಗಿ ಫಸ್ಟ್ ಒನ್ ಇದು ಬರಬೇಕು, ಹಾಗಾಗಿ ಫಸ್ಟ್ ಇದು ಬರೋದಿಲ್ಲ. ಆಹಾರ ಸೇವನೆ ನಡೆದ ನಂತರ ಲಾಸ್ಟಲ್ಲಿ ನೆಕ್ಸ್ಟ್ ಏನು? ಓಕೆ, ಇದು ಹೀರಿಕೆ, ಇದು ಹೀರಿಕೆ. ಓಕೆ, ಸೊ ಇಲ್ಲೇನಾಯಿತು? ಆಹಾರ ಸೇವನೆಯನ್ನು ಮಾಡ್ತಕ್ಕಂಥದ್ದಾಗಿರುತ್ತೆ. ಆಹಾರ ಸೇವನೆ ಆದ ನಂತರ ಏನಾಗುತ್ತೆ? ಜೀರ್ಣಕ್ರಿಯೆ ಆಗುತ್ತೆ. ಜೀರ್ಣಕ್ರಿಯೆ ಆದ ನಂತರ ಹೀರಿಕೆ ಆಗ್ತಕ್ಕಂಥದ್ದು, ಲಾಸ್ಟ್ ವಿಸರ್ಜನೆ ಬರುತ್ತೆ. ಸೊ ಹಾಗಾಗಿ ಲಾಸ್ಟ್ ವಿಸರ್ಜನೆ ಎಲ್ಲದರಲ್ಲೂ ಕೊಟ್ಬಿಟ್ಟವ್ರೆ ಬಿಡಿ. ಸೊ ಈಗ ಆಹಾರ ಸೇವನೆ ಫಸ್ಟ್ ಬರಬೇಕು, ಅದಾದ ನಂತರ ಜೀರ್ಣಕ್ರಿಯೆ ಆಗ್ತಕ್ಕಂಥದ್ದು, ಅದಾದ ನಂತರ ಹೀರಿಕೆ ಆಗುತ್ತೆ, ಅದಾದ ನಂತರ ಸ್ವಾಂಗೀಕರಣ, ಅದಾದ ನಂತರ ವಿಸರ್ಜನೆ. ಸೊ ಆಪ್ಷನ್ ಸಿ ಬರ್ತಕ್ಕಂಥದ್ದು. ಫಸ್ಟ್ ಆಹಾರ ತಿಂತೀವಿ, ಜೀರ್ಣ ಆಗುತ್ತೆ, ಅದು ಇರ್ತಕ್ಕಂಥ ಒಂದು ಏನು ಅದರಲ್ಲಿ ವಿಟಮಿನ್ಸ್ ಅಥವಾ ಕಾರ್ಬೋಹೈಡ್ರೇಟ್ಸ್ ಒಟ್ಟಿನ ಪೋಷಣೆ ಏನು ಬೇಕೋ ಅದನ್ನು ಹೀರ್ಕೊಳ್ಳುತ್ತೆ. ಅದಾದ ನಂತರ ಸ್ವಾಂಗೀಕರಣ, ಅದಾದ ನಂತರ ಲಾಸ್ಟು ವಿಸರ್ಜನೆ ಮಾಡ್ತಕ್ಕಂಥದ್ದು, option C. And next question, ಮೆಲುಕು ಹಾಕುವ ಪ್ರಾಣಿಗಳು ಸೇವಿಸಿದ ಆಹಾರವನ್ನು ಸಂಗ್ರಹಿಸುವ ಜೀರ್ಣಾಂಗ ವ್ಯೂಹದ ಭಾಗ ಯಾವುದು? ವಿಲ್ಲೈ, ಅನ್ನನಾಳ, ರುಮೆನ್, ಬಾಯಿ. ಸೊ ಬಾಯಿಯಿಂದ ತಿಂತೀವಿ, ಬಟ್ ಸಂಗ್ರಹಣೆ ಮಾಡ್ತಕ್ಕಂಥದ್ದು ಯಾವುದಂತ ಹೇಳಿದ್ರೆ ಸ್ನೇಹಿತರೆ, ಅನ್ನನಾಳ ಅಂದರೆ ನಾವು ಅನ್ನನಾಳದಲ್ಲಿ ಊಟನ ತೊಗೊಂಡು ಹೋಗ್ತದೆ ಅದು, ಅಲ್ಲಿ ಯಾವುದೇ ಒಂದು ಆಹಾರ ಶೇಖರಣೆ ಆಗೋದಿಲ್ಲ, ಊಟವನ್ನು ತೊಗೊಂಡು ಹೋಗ್ತಕ್ಕಂಥದ್ದಷ್ಟೇ. ಇನ್ನು ಬಾಯಿ ಊಟನ ಕಳಿಸ್ತಾ ಫಸ್ಟ್ ಹಾಕೊಳ್ತಕ್ಕಂಥದ್ದು. ಆನ್ಸರ್ ಬಂದು ಆಪ್ಷನ್ ಸಿ ರುಮೆನ್. ರುಮೆನ್ ಇಲ್ಲಿ ಈ ಒಂದು ಇದು ಏನಿದೆಯೋ ಆಹಾರ ಜೀರ್ಣಾಂಗ ವ್ಯೂಹದ ಭಾಗ ಅಂತ ಹೇಳ್ತೀವಿ. ಸೊ ಅಲ್ಲಿ ತಿಂದಂಥ ಆಹಾರ ಶೇಖರಣೆ ಸಂಗ್ರಹಣೆ ಆಗ್ತಕ್ಕಂಥದ್ದು ಆಗಿರುತ್ತೆ ಸ್ನೇಹಿತರೆ. ಈ ರುಮೆನ್ ಅಂತ ಅಂದರೆ ಸ್ನೇಹಿತರೆ, ಅದನ್ನು ಒಂದು ನಾವು ಜಠರ ಅಂತ ಹೇಳ್ತೀವಲ್ವ. ಸೊ ಜಠರ ಸ್ಟೊಮಕ್ ಅಂತ ಹೇಳ್ತೀವಿ, ಹೊಟ್ಟೆ ಅಂತ ಹೇಳ್ತೀವಿ ಇಂಗ್ಲೀಷ್, ಅದು ಸಾರಿ ಇಂಗ್ಲೀಷಲ್ಲಿ ಸ್ಟೊಮ್ಯಾಕ್ ಅಂತ ಹೇಳ್ತೀವಿ ಆ್ಯಂಡ್ ಕನ್ನಡದಲ್ಲಿ ಜಠರ ಅಂತ ಹೇಳ್ತೀವಿ. ಸೊ ಇದನ್ನು ರುಮೆನ್ ಅಂತಲೂ ಸಹ ಕರೀತಾರೆ. ಈ ಒಂದು ಜಠರದಲ್ಲಿ ತಿಂದಂಥ ಆಹಾರ ಸಂಗ್ರಹಣೆನ ಹಾಕ್ತಕ್ಕಂಥದ್ದು, ಅದು ಪ್ರಾಣಿಗಳಲ್ಲಿ ಮನುಷ್ಯರಲ್ಲಿ ಎಲ್ಲ ಅಷ್ಟೇ. ಇನ್ನು ನೆಕ್ಸ್ಟ್ ಬಂದು ಅಮೀಬಾದಂತಹ ಏಕಕೋಶ ಜೀವಿಗಳಲ್ಲಿ ಆಹಾರ ಪೋಷಣಾ ವಿಧಾನವನ್ನು ಅರ್ಥೈಸಿಕೊಳ್ಳುವುದು. ಓಕೆ, ಅಮೀಬಾದಲ್ಲಿ ಚಲನೆ ಮತ್ತು ಆಹಾರ ಹಿಡಿಯಲು ಸಹಾಯಕವಾಗುವ ಭಾಗ ಯಾವುದು ಅಂತ ಕೇಳಿದರೆ ಸ್ನೇಹಿತರೆ, ರಸದಾನಿ, ಕೋಶಕೇಂದ್ರ ಮತ್ತು ಮೈಟೋಕಾಂಡ್ರಿ ಇವೆಲ್ಲ ಒಂದು ಜೀವಕೋಶದ ಒಂದು ಪಾರ್ಟ್ಸ್ಗಳು ಬರುತ್ತೆ, ಹೌದಾ? ಜೀವಕೋಶದಲ್ಲಿ ಬರ್ತಕ್ಕಂಥ ಪಾರ್ಟ್ಸ್ಗಳು. ಸೊ ಮಿಥ್ಯಪಾದ ಏನಿದೆಯೋ ಇದೊಂದು ಅಮೀಬಾದ ಒಂದು ಚಲನೆಯ ಅಂಗ ಅಂತ ಹೇಳ್ತೀವಿ. ಇಲ್ಲೇ ಅದರ ಒಂದು ಆಹಾರ ಹಿಡಿ ಹಿಡ್ಕೊ ಹಿಡ್ಕೊಳ್ತಕ್ಕಂಥದ್ದು ಮತ್ತು ಚಲನೆಗೆ ಸಹಾಯಕ ಆಗ್ತಾ ಒಂದು ಒಂದು ಅಂಗ ಆಗಿರುತ್ತೆ. ಸೊ ಹಾಗಾಗಿ ಆನ್ಸರ್ ನಾವು ಆಪ್ಷನ್ ಎನ ತಗೊಳ್ಬೇಕಾಗುತ್ತೆ. ನಾವು ಹಲ್ ಸಾರಿ ಹುಲ್ಲನ್ನು ಜೀರ್ಣಿಸಿಕೊಳ್ಳಲು ಸಾಧ್ಯವಿಲ್ಲ, ಅದಕ್ಕೆ ಕಾರಣ ಅದರಲ್ಲಿರುವ ಸುಕ್ರೋಸ್, ಗ್ಲೂಕೋಸ್, ಫ್ರಕ್ಟೋಸ್, ಸೆಲ್ಯುಲೋಸ್ ಅಂತ ಕೊಟ್ಟಿದ್ದಾರೆ. ಹುಲ್ಲನ್ನು ನಾವು ಮನುಷ್ಯರು ಜೀರ್ಣ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ, ಬಟ್ ಆ ಒಂದು ಹುಲ್ಲನ್ನು ಏನು ಮಾಡ್ತವೆ ಪ್ರಾಣಿಗಳು ತಿಂತವೆ, ಹೌದಲ್ವಾ? ಸೊ ಬಟ್ ಪ್ರಾಣಿ ಆ ಒಂದು ಹುಲ್ಲಲ್ಲಿ ಇರ್ತಕ್ಕಂಥದ್ದು ಯಾವುದು ಅಂತ ಹೇಳಿದ್ರೆ ಅದು ಸೆಲ್ಯುಲೋಸ್, ಆಪ್ಷನ್ ಡಿ ಸೆಲ್ಯುಲೋಸ್ ಇರ್ತಕ್ಕಂಥದ್ದು. ಇನ್ನು ಸುಕ್ ಸುಕ್ರೋಸು, ಗ್ಲೂಕೋಸು, ಫ್ರಕ್ಟೋಸ್ ಇದೆಲ್ಲ ಕಾರ್ಬೋಹೈಡ್ರೇಟ್ಸಲ್ಲಿ ಬರುತ್ತೆ. ಕಾರ್ಬೋಹೈಡ್ರೇಟ್ಸ್ ಆಲ್ಮೋಸ್ಟ್ ಎಲ್ಲ ಹ್ಯೂಮನ್ ಅಂದರೆ it means ಮಾನವರು ತಿಂತಕ್ಕಂಥದ್ದೇ ಆಗಿದೆ. ಬಟ್ ಸೆಲ್ಯುಲೋಸ್ ಅಂತಕ್ಕಂಥದ್ದು ಹುಲ್ಲಲ್ಲಿ ಇರ್ತಕ್ಕಂಥ ಮುಖ್ಯವಾದ ಒಂದು ಅಂಶ. ಸೊ ಅದನ್ನು ಪ್ರಾಣಿಗಳು ತಿಂದು ಅರಗಿಸ್ಕೊಳ್ತವೆ, ಬಟ್ ಮನುಷ್ಯರಿಗೆ ಅದು ಜೀರ್ಣ ಆಗ್ತಕ್ಕಂಥದ್ದು ಆಗಿರೋದಿಲ್ಲ. ನೋಡಿ ಸ್ನೇಹಿತರೆ, ಇಲ್ಲಿದೆ ಹಸು, ಎಮ್ಮೆ ಮತ್ತು ಇನ್ನಿತರ ಹುಲ್ಲು ತಿನ್ನುವ ಪ್ರಾಣಿಗಳು ಕೆಲವೊಮ್ಮೆ ತಿನ್ನದೇ ಇದ್ದರೂ ನಿರಂತರವಾಗಿ ಜಗಿಯುತ್ತಾ ಇರುವುದನ್ನು ಗಮನಿಸ್ತೀವಿ. It means ಮೆಲ್ಕಾಕೋದು ಅಂತ ಹೇಳ್ತೀವಿ, ಹೌದಲ್ವಾ? ಅವು ಬೇಗನೆ ಹುಲ್ಲನ್ನು ನುಂಗುತ್ತವೆ ಮತ್ತು ಅದರ ಜಠರದ ರುಮೆನ್ ಎಂಬ ಹೆಸರಿನ ಭಾಗದಲ್ಲಿ ಸಂಗ್ರಹಿಸಿಕೊಳ್ಳುತ್ತವೆ ಅಂತ ನಾನು ಆಲ್ರೆಡಿ ಹೇಳ್ದಾಗೆ ತಿಂದಂಥ ಆಹಾರವನ್ನು ಎಲ್ಲಿ ಸಂಗ್ರಹಣೆ ಮಾಡ್ತೇವೆ ಅಂದರೆ ರುಮೆನ್ ಅಂತಕ್ಕಂಥ ಒಂದು ಪಾರ್ಟ್ಸಲ್ಲಿ. ಆ್ಯಂಡ್ ನೆಕ್ಸ್ಟು ಇಲ್ಲಿ ಆಹಾರವು ಅರೆ ಜೀರ್ಣ ಕ್ರಿಯೆಗೆ ಒಳಗಾಗುತ್ತದೆ, ಅದನ್ನು ಮೆಲುಕು ಕಡ್ ಎನ್ನುವರು. ಅಂದರೆ ಮತ್ತೆ ಏನು ಮಾಡ್ತಾರೆ, ಮೆಲ್ಕಾಕಿ ಮೆಲ್ಕಾಕಿ ಜೀರ್ಣವನ್ನು ಮಾಡ್ಕೊಳ್ತಕ್ಕಂಥದ್ದಾಗಿದೆ. ಪುನಃ ಅದನ್ನು ಸಣ್ಣ ಸಣ್ಣ ಉಂಡೆಗಳಾಗಿ ಬಾಯಿಗೆ ಮರಳಿಸಿಕೊಂಡು ಪ್ರಾಣಿಯು ಅದನ್ನು ಜಗಿಯುತ್ತದೆ. ಈ ಪ್ರಕ್ರಿಯೆಯನ್ನು ಮೆಲುಕು ಹಾಕುವುದು, ರುಮಿನೇಷನ್ ಅಂತ ಕರಿತಾ ಹೋಗ್ತಾರೆ. ಆ್ಯಂಡ್ ಇಂತಹ ಪ್ರಾಣಿಗಳನ್ನು ಮೆಲುಕು ಹಾಕುವ ಪ್ರಾಣಿಗಳಂತ ಸಹ ಕರೀತಾರೆ. ಓಕೆ, ಆ್ಯಂಡ್ ಅದಾದ ನಂತರ ಹುಲ್ಲಿನಲ್ಲಿ ಸೆಲ್ಯುಲೋಸ್ ಎಂಬ ಒಂದು ವಿಧವಾದ ಕಾರ್ಬೋಹೈಡ್ರೇಟ್ ಸಮೃದ್ಧವಾಗಿದೆ. ಹಸು, ಜಿಂಕೆ ಇತ್ಯಾದಿಗಳಂಥ ಮೆಲುಕು ಹಾಕುವ ಪ್ರಾಣಿಗಳಲ್ಲಿ ರುಮೆನ್ನಲ್ಲಿರುವ ಬ್ಯಾಕ್ಟೀರಿಯಾ ಸೆಲ್ಯುಲನ್ಸ್ ಸೆಲ್ಯುಲೋಸನ್ನು ಜೀರ್ಣಿಸಲು ಸಹಾಯವನ್ನು ಮಾಡ್ತಕ್ಕಂಥದ್ದಾಗಿರುತ್ತೆ. ಮನುಷ್ಯರು ಸೇರಿದಂತೆ ಹಲವು ಪ್ರಾಣಿಗಳು ಸೆಲ್ಯುಲೋಸನ್ನು ಜೀರ್ಣಿಸಿಕೊಳ್ಳಲಾರವು. ಅಂದರೆ ಕೆಲವೊಂದು ಪ್ರಾಣಿಗಳು ಮಾತ್ರನೇ ಈ ಒಂದು ಸೆಲ್ಯುಲೋಸನ್ನು ಜೀರ್ಣ ಮಾಡ್ಕೊಳ್ತಕ್ಕಂಥದ್ದು. ಮನುಷ್ಯರು ಆ್ಯಂಡ್ ಈ ಥರ ಕೆಲವೊಂದು ಪ್ರಾಣಿಗಳು ಸಹ ಈ ಒಂದು ಸೆಲ್ಯುಲೋಸನ್ನು ಜೀರ್ಣಕ್ರಿಯೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತಕ್ಕಂಥದ್ದು ಹೇಳಿದ್ದಾರೆ. ಓಕೆ, ಆ್ಯಂಡ್ ನೆಕ್ಸ್ಟ್ ನಾವು ನೋಡ್ತಾ ಹೋದರೆ ಸ್ನೇಹಿತರೆ, ಸಣ್ಣ ಕರುಳಿನಲ್ಲಿ ವಿಲ್ಲೈಗಳ ಕಾರ್ಯ ಏನು? ಹೀರಿಕೆ, ಆಹಾರ ಸೇವನೆ, ವಿಸರ್ಜನೆ, ಜೀರ್ಣಕ್ರಿಯೆ.
ಸ್ನೇಹಿತರೆ, ಸಣ್ಣ ಕರುಳಿನಲ್ಲಿ ವಿಲ್ಲೈಗಳ ಕಾರ್ಯ ಅಂತ ಹೇಳಿದ್ರೆ ಹೀರಿಕೆ ಮಾಡ್ಕೊಳ್ತಕ್ಕಂಥದ್ದು. ಅಂದರೆ ಏನದರಲ್ಲಿ ಪೋ ಇದಿರುತ್ತೋ ಸೊ ಅದನ್ನು ಹೀರ್ಕೊಂಡು ಇದಕ್ಕೆ ಮಾಡ್ತ ಬಾಡಿಗಳಿಗೆ ಕಳಿಸ್ತಕ್ಕಂಥದ್ದು. It means ಈ ಒಂದು ಕಾರ್ಬೋಹೈಡ್ರೇಟ್ಸ್ ಆಗಿರ್ಬೋದು, ಪ್ರೋಟೀನ್ಸ್ ಆಗಿರ್ಬೋದು, ಏನು ತಿಂದಂಥ ಆಹಾರದಲ್ಲಿ ಇರುತ್ತೋ ಪೋಷಕಾಂಶ, ಸೊ ಅದನ್ನು ಹೀರ್ಕೊಳ್ತಕ್ಕಂಥ ಒಂದು ಕೆಲಸ ಈ ಒಂದು ಸಣ್ಣ ಕರುಳಿಂದು ಆಗಿರ್ತಕ್ಕಂಥದ್ದು ಆಗಿರುತ್ತೆ. ನೋಡಿ, ಸಣ್ಣ ಕರುಳಿನಲ್ಲಿ ಹೀರಿಕೆ ಆಗ್ತಕ್ಕಂಥದ್ದು. ಜೀರ್ಣಗೊಂಡಂಥ ಆಹಾರವು ಕರುಳಿನ ಭಿತ್ತಿಯಲ್ಲಿರುವ ರಕ್ತನಾಳಗಳನ್ನು ಈಗ ಸೇರಬಲ್ಲದು. ಈ ಪ್ರಕ್ರಿಯೆಗೆ ನಾವು ಹೀರಿಕೆ, ಅಬ್ಸಾರ್ಪ್ಷನ್ ಅಂತ ಕರಿತಾ ಹೋಗ್ತೀವಿ. ಸಣ್ಣ ಕರುಳಿನ ಒಳಭಿತ್ತಿ ಸಾವಿರಾರು ಬೆರಳಿನಾಕಾರದ ರಚನೆಗಳನ್ನು ಹೊಂದಿರುತ್ತವೆ. ಇವುಗಳನ್ನು ನಾವು ವಿಲ್ಲೈ ಅಂತ ಕರಿತೀವಿ. ಸೊ ಈ ಒಂದು ವಿಲ್ಲೈ ಅಂತಕ್ಕಂಥದ್ದು ಸಣ್ಣ ಕರುಳಿನಲ್ಲಿ ಈ ವಿಲ್ಲೈಗಳ ಕಾರ್ಯವೇನು ಎಂದು ಊಹಿಸಬಲ್ಲಿರಂತ ಕೊಟ್ಟಿದ್ದಾರೆ. ಅಂದರೆ ಜೀರ್ಣಗೊಂಡಂಥ ಆಹಾರವನ್ನು ಹೀರಿಕೆ ಮಾಡಬಲ್ಲ ಮೇಲ್ಮೈ ವಿಸ್ತೀರ್ಣವು ವಿಲ್ಲೈಗಳಿಂದ ಹೆಚ್ಚಾಗುತ್ತದೆ. ಅಂದರೆ ಹೀರಿಕೆ ಮಾಡ್ಕೊಳ್ತಕ್ಕಂಥದ್ದು ಸಣ್ಣ ಕರುಳಾದರೆ ಅಲ್ಲಿ ಕೆಲವೊಂದು ವಿಲ್ಲೈಗಳಿರುತ್ತೆ. ಸೊ ಈ ವಿಲ್ಲೈಗಳು ಏನು ಮಾಡ್ತವೆ ಅಂತ ಹೇಳಿದ್ರೆ ಹೀರಿಕೆ, ಆಹಾರದ ಹೀರಿಕೆಯನ್ನು ಮಾಡಬಲ್ಲಂಥ ಮೇಲ್ಮೈ ವಿಸ್ತೀರ್ಣವನ್ನು ಹೆಚ್ಚು ಮಾಡುತ್ತಂತೆ. ಮತ್ತು ಪ್ರತಿ ವಿಲ್ಲಸ್ ಕೂಡ ಅದರ ಮೇಲ್ಮೈಗೆ ಹತ್ತಿರವಾಗಿ ತೆಳ್ಳಗಿನ ಮತ್ತು ಸಣ್ಣ ರಕ್ತನಾಳಗಳ ಜಾಲವನ್ನು ಒಳಗೊಂಡಿರ್ತಕ್ಕಂಥದ್ದು. ಸೊ ಓಕೆ, ಸೊ ಇದು ಬಂದು ಸಣ್ಣ ಕರುಳಿಗೆ ಸಂಬಂಧಪಟ್ಟಂಥದ್ದಾಗಿರುತ್ತೆ. ಆ್ಯಂಡ್ ಜೀರ್ಣಗೊಂಡ ಆಹಾರವನ್ನು ವಿಲ್ಲೈಗಳ ಮೇಲ್ಮೈ ಹೀರಿಕೊಳ್ಳುತ್ತವೆ. ಹೀರಲ್ಪಟ್ಟ ಆಹಾರ ಪದಾರ್ಥಗಳು ರಕ್ತನಾಳಗಳ ಮೂಲಕ ದೇಹದ ಬೇರೆ ಬೇರೆ ಅಂಗಗಳಿಗೆ ಸಾಗಣೆಯಾಗುತ್ತವೆ. ಅಲ್ಲಿ ಅವುಗಳು ದೇಹಕ್ಕೆ ಅಗತ್ಯವಾದ ಪ್ರೋಟೀನ್ಗಳಂತಹ ಸಂಕೀರ್ಣ ವಸ್ತುಗಳಾಗಿ ಜೋಡಣೆಗೊಳ್ಳುತ್ತವೆ. ಇದನ್ನು ಸ್ವಾಂಗೀಕರಣ ಅಂತ ಕೇಳ್ತಾರೆ. ಸ್ವಾಂಗೀಕರಣ ಅಂದ್ರೆ ಏನಂತ ಸಹ ಕೇಳಬಹುದು. ಇಲ್ಲಿ ನೋಡಿ, ದೇಹಕ್ಕೆ ಅಗತ್ಯವಾದ ಪ್ರೋಟೀನ್ಗಳಂತಹ ಸಂಕೀರ್ಣ ವಸ್ತುಗಳಾಗಿ ಜೋಡಣೆಗೊಳ್ತಕ್ಕಂಥದ್ದನ್ನು ನಾವು ಸ್ವಾಂಗೀಕರಣ ಅಂತ ಕರಿತೀವಿ. ಇನ್ನು ಜೀವಕೋಶಗಳಲ್ಲಿ ಆಕ್ಸಿಜನ್ನ ಸಹಾಯದಿಂದಾಗಿ ಗ್ಲೂಕೋಸ್, ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರಾಗಿ ವಿಭಜನೆಗೊಳ್ಳುತ್ತವೆ. ಜೊತೆಗೆ ಶಕ್ತಿಯು ಬಿಡುಗಡೆಯಾಗುತ್ತದೆ. ಹೀರದೆ ಉಳಿದ ಅಥವಾ ಜೀರ್ಣಗೊಳ್ಳದೆ ಉಳಿದ ಆಹಾರವು ದೊಡ್ಡ ಕರುಳನ್ನು ಪ್ರವೇಶಿಸುತ್ತವೆ. ಸೊ ಇದು ಬಂದು ಸಣ್ಣ ಕರುಳಲ್ಲಿರ್ತಕ್ಕಂಥ ಒಂದು ಕಾರ್ಯ ಆಗಿರುತ್ತೆ. ಇನ್ನು ನೆಕ್ಸ್ಟು, ನಮ್ಮ ಜಠರದಲ್ಲಿರುವ ಆಮ್ಲವು ಜಠರದ ಒಳಪದರವನ್ನು ಹಾನಿಕಾರಕ ವಸ್ತುಗಳಿಂದ ರಕ್ಷಿಸುತ್ತದೆ. ಜಠರದಲ್ಲಿ ಆಹಾರದ ಜೊತೆ ಸೇರಿರುವ ಹಲವು ಹಾನಿಕಾರಕ ಬ್ಯಾಕ್ಟೀರಿಯಾಗಳನ್ನು ಕೊಲ್ಲುತ್ತದೆ. ಜಠರದಲ್ಲಿ ಆಹಾರವನ್ನು ಹೀರಿಕೊಳ್ಳುತ್ತದೆ. ಜಠರದಲ್ಲಿ ಆಹಾರದಲ್ಲಿರೋ ಪ್ರೋಟೀನನ್ನು ಜೀರ್ಣಿಸುತ್ತದೆ. ಏನು ಜಠರದಲ್ಲಿರ್ತಕ್ಕಂಥ ಆಮ್ಲ ಇದೆಯಲ್ವಾ, ಸೊ ಆಮ್ಲದ ಕೆಲಸ ಏನು ಅಂತ ಕೇಳಿದ್ದಾರೆ ಸ್ನೇಹಿತರೆ ಇಲ್ಲಿ. ಸೊ ನೋಡಿ, ಇಲ್ಲಿ ಆಮ್ಲ ಅಂತ ಹೇಳಿದಾಗ ನಾವು ಎಚ್ ಸಿ ಎಲ್ ಹೈಡ್ರೋಕ್ಲೋರಿಕ್ ಆಮ್ಲ ಅಂತಕ್ಕಂಥದ್ದು ಬಿಡುಗಡೆ ಆಗುತ್ತೆ ಅಂತ ತುಂಬ ಸಲ ಹೇಳಿದ್ವಿ. ಈ ಒಂದು ಎಚ್ ಸಿ ಎಲ್ ಅಂತಕ್ಕಂಥದ್ದು ಏನು ಮಾಡುತ್ತೆ, ಜಠರದಲ್ಲಿ ಆಹಾರದ ಜೊತೆ ಸೇರಿರ್ತಕ್ಕಂಥ ಹಲವು ಹಾನಿಕಾರಕ ಬ್ಯಾಕ್ಟೀರಿಯಾಗಳನ್ನ ಕೊಲ್ತಕ್ಕಂಥ ಒಂದು ಕೆಲಸವನ್ನು ಈ ಒಂದು ಎಚ್ ಸಿ ಎಲ್ ಹೈಡ್ರೋಕ್ಲೋರಿಕ್ ಆಮ್ಲ ಅಥವಾ ಆಮ್ಲ ಅಂತಕ್ಕಂಥದ್ದು ಮಾಡುತ್ತೆ. ಸೊ ಆನ್ಸರ್ ಆಪ್ಷನ್ ಬಿ, ತುಂಬ ಸಲ ರಿಪೀಟ್ ಆಗಿರ್ತಕ್ಕಂಥದ್ದು ನೋಡಿ. ಆ್ಯಂಡ್ ನೆಕ್ಸ್ಟ್, ಸಣ್ಣ ಕರುಳಿನ ಒಳಭಿತ್ತಿ ಸಾವಿರಾರು ಬೆರಳಿನಾಕಾರದ ರಚನೆಗಳನ್ನು ಹೊಂದಿದೆ. ಇವುಗಳನ್ನ ವಿಲ್ಲೈಗಳೆಂದು ಕರೆಯಲಾಗುತ್ತದೆ. ಈಗ ತಾನೇ ನೋಡಿದ್ವಿ ನಾವು, ವಿಲ್ಲೈಗಳೆಂದು ಕರೆಯಲಾಗುತ್ತದೆ.
ಎಂಟರಿಂದ ಸಾರಿ ಆರರಿಂದ ಎಂಟು ವರ್ಷ ಪ್ರಾಯದ ನಡುವೆ ಬಿದ್ದು ಹೋಗುವ ಹಲ್ಲುಗಳಿಗೆ ಡ್ಯಾಶ್ ಎಂದು ಕರೆಯಲಾಗುತ್ತದೆ. ಶಾಶ್ವತ ಹಲ್ಲುಗಳು, ಹಾಲು ಹಲ್ಲುಗಳು, ದವಡೆ ಹಲ್ಲುಗಳು, ಕೋರೆ ಹಲ್ಲುಗಳು. ನೋಡಿ ಸ್ನೇಹಿತರೆ, ಆರರಿಂದ ಎಂಟು ವರ್ಷ ಪ್ರಾಯದ ನಡುವೆ ಬಿದ್ದೋಗ್ತಕ್ಕಂಥ ಹಲ್ಲುಗಳಿಗೆ ನಾವು ಹಾಲು ಹಲ್ಲು ಅಂತ ಕರಿತೀವಿ. ಅವು ಬಿದ್ದೋಗ್ತಕ್ಕಂಥದ್ದು. ಮತ್ತೆ ಹುಡ್ತಕ್ಕಂಥ ನಾವು ಶಾಶ್ವತ ಹಲ್ಲುಗಳು ಅಂತ ಕರಿತೀವಿ. ಸೊ ಇದಕ್ಕೆ ಸಂಬಂಧಪಟ್ಟ ನೋಡಿ ಸ್ನೇಹಿತರೆ, ಹಾಲು ಹಲ್ಲು ಮತ್ತು ಶಾಶ್ವತ ಹಲ್ಲು ಕೆಲವು ವರ್ಷಗಳ ಹಿಂದೆ, ಓಕೆ ಅದೆಲ್ಲ ನಮ್ಗೆ ಬೇಡ, ಆರರಿಂದ ಎಂಟು ವರ್ಷ ಪ್ರಾಯದ ನಡುವೆ ಬಿದ್ದು ಹೋಗುವಂಥ ಹಲ್ಲುಗಳನ್ನ ನಾವು ಹಾಲು ಹಲ್ಲುಗಳು, ಮಿಲ್ಕ್ ಟೀತ್ ಅಂತ ಕರಿತೀವಿ. ಇವು ಬಿದ್ದು ಹೋದ ನಂತರ ಇವುಗಳಿಗೆ ಬದಲಾಗಿ ಮೂಡ್ತಕ್ಕಂಥ ಹಲ್ಲುಗಳನ್ನ ನಾವು ಶಾಶ್ವತ ಹಲ್ಲುಗಳು, ಪರ್ಮನೆಂಟ್ ಟೀತ್ ಅಂತ ಕರಿತೀವಿ. ಇವು ಜೀವನ ಪರ್ಯಂತ ಇರಬಹುದು ಅಥವಾ ವೃದ್ಧಾಪ್ಯದಲ್ಲಿ ಹೋಗಬಹುದು ಅಥವಾ ರೋಗದಿಂದ ಅಥವಾ ಉಳ್ಕಲ್ಲಿಂದ ಇನ್ನೊಂದು ಮತ್ತೊಂದಿಂದ ಅವು ಹೋಗ್ ನಾಶ ಆಗ್ತಕ್ಕಂಥ ಒಂದು ಪರಿಸ್ಥಿತಿ ಬರಬಹುದು. ಬಟ್ ಬಿದ್ದು ಮತ್ತೆ ಹುಡ್ತವಲ್ಲ, ಸೊ ಅದನ್ನು ಶಾಶ್ವತ ಹಲ್ಲು ಅಂತ ಕರಿತೀವಿ. ಆರರಿಂದ ಎಂಟು ವರ್ಷ ಬೀಳ್ತಕ್ಕಂಥ ಹಲ್ಲನ್ನು ನಾವು ಹಾಲು ಹಲ್ಲು, ಮಿಲ್ಕ್ ಟೀತ್ ಅಂತ ಕರಿತಾ ಹೋಗ್ತೀವಿ. ಇನ್ನು ಇದಕ್ಕೆ ಸಂಬಂಧಪಟ್ಟ ನೋಡ್ತಾ ಹೋದ್ರೆ ಸ್ನೇಹಿತರೆ, ಎಸ್ ಇಲ್ಲಿ ನಾವು ನೋಡ್ತಾ ಹೋಗ್ತೀವಿ ಹಲ್ಲುಗಳನ್ನು ದವಡೆ ಹಲ್ಲು, ಕಿರುದವಡೆ ಹಲ್ಲು, ಕೋರೆ ಹಲ್ಲು, ಬಾಚಿ ಹಲ್ಲು ಅಂತ ಕರೀತಾರೆ. ಅಂದರೆ ಇದನ್ನು ಮೋಲಾರ್ ಅಂತ ಕರೀತಾರೆ, ಮೋಲಾರ್ ಟೀತ್. ಇದು ಪ್ರೀ ಮೋಲಾರ್, ಪ್ರೀ ಮೋಲಾರ್ ಟೀತು, ಇದು ಕ್ಯಾನೈನ್, ಇದು ಇನ್ಸೀಸರ್ ಅಂತ ಹೇಳ್ತೀವಿ, ಇನ್ಸೀಸರ್. ಓಕೆ, ಸೊ ಒಟ್ಟು ನಾಲ್ಕು ರೀತಿಲಿ ಬರುತ್ತೆ: ದವಡೆ ಹಲ್ಲು, ಕಿರು ದವಡೆ ಹಲ್ಲು, ಕೋರೆ ಹಲ್ಲು, ಬಾಚಿ ಹಲ್ಲು. ಸೊ ನಾಲ್ಕು ಇದೇನಿದೆಯೋ ಇದು ಬಾಚಿ ಹಲ್ಲು ಬರುತ್ತೆ. ಸೈಡ್ ಸೈಡಲ್ಲಿ ಬರುತ್ತಲ್ಲ ಎರಡು ಬಾ ಸೀಳ್ತಕ್ಕಂಥ, ಫಾರ್ ಎಕ್ಸಾಂಪಲ್ ಕಬ್ಬನ ಸೀಳ್ತಕ್ಕಂಥದ್ದು ಅದು ಮಾಡ್ತೀವಿ, ಅದು ಕೋರೆ ಹಲ್ಲಾಗಿರುತ್ತೆ. ಇನ್ನು ಅದ್ರ ಪಕ್ಕ ಬರ್ತಕ್ಕಂಥದ್ದು ಪ್ರೀ ಮೋಲಾರು, ಅದಕ್ಕಿಂತ ಲಾಸ್ಟಲ್ಲಿ ಬರ್ತಕ್ಕಂಥದ್ದು ದವಡೆ ಮೋಲಾರು. ಆ್ಯಂಡ್ ನೆಕ್ಸ್ಟು ಓಕೆ ಸ್ನೇಹಿತರೆ, ಇದು ಇನ್ನು ನಾವು ನೆಕ್ಸ್ಟ್ ನೋಡ್ತಾ ಹೋದರೆ ಓಕೆ ಇಷ್ಟು ನೋಡ್ತಾ ಹೋಗೋಣ. ನೆಕ್ಸ್ಟ್ ಕ್ವೆಶನ್ ನೋಡ್ತಾ ಹೋದರೆ ಸ್ನೇಹಿತರೆ, ಆಹಾರದ ಮೇಲೆ ಕ್ರಿಯೆ ನಡೆಸದ ಹೈಡ್ರೋಕ್ಲೋರಿಕ್ ಆಮ್ಲ ಮತ್ತು ಡ್ಯಾಶ್ ರಸಗಳನ್ನು ಜಠರವು ಬಿಡುಗಡೆ ಮಾಡುತ್ತದೆ. ಹೈಡ್ರೋಕ್ಲೋರಿಕ್ ಆಮ್ಲ ಮತ್ತು ಡ್ಯಾಶ್ ರಸವನ್ನು ಜಠರವು ಬಿಡುಗಡೆ ಮಾಡುತ್ತದೆ. ಯಾವುದನ್ನ ಮಾಡುತ್ತೆ? ಪಿತ್ತರಸ, ಜೀರ್ಣಕಾರಿ, ಆಮ್ಲಜನಕ, ಇಂಗಾಲ ಅಂತ ಕೊಟ್ಟಿದ್ದಾರೆ. ನಮಗೆ ಗೊತ್ತಿರುವ ಹಾಗೆ ಸ್ನೇಹಿತರೆ, ಈ ಒಂದು ಆಮ್ಲಜನಕ ಇಂಗಾಲ ಅಂತಕ್ಕಂಥದ್ದು ಬಾಡಿಯಿಂದ ಬಿಡುಗಡೆ ಆಗ್ತಕ್ಕಂಥದ್ದಲ್ಲ ರಸ, ಅದು ರಸನೇ ಅಲ್ಲ ಆಲ್ಮೋಸ್ಟ್ ಹೇಳ್ಬೇಕಂದ್ರೆ. ಇಲ್ಲ ಜೀರ್ಣಕಾರಿಯಾಗಿರಬೇಕು, ಇಲ್ಲ ಪಿತ್ತರಸ ಆಗಿರಬೇಕು, ಹೌದಲ್ವಾ? ಸೊ ಈ ಒಂದು ಆಹಾರದ ಮೇಲೆ ನಡೀತಕ್ಕಂಥ ಹೈಡ್ರೋಕ್ಲೋರಿಕ್ ಆಮ್ಲ ಎಚ್ ಸಿ ಎಲ್ ಪ್ಲಸ್ ಜೀರ್ಣಕಾರಿ ರಸ, ಜೀರ್ಣ ಆಗ್ತಕ್ಕಂಥ ಒಂದು ಜೀರ್ಣಕಾರಿ ರಸ, ಎರಡು ಸಹ ಈ ಒಂದು ಜಠರದಲ್ಲಿ ಬಿಡುಗಡೆ ಆಗ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್, ಅಮೀಬಾವು ತನ್ನ ಆಹಾರವನ್ನು ಡ್ಯಾಶ್ ಅಲ್ಲಿ ಜೀರ್ಣಿಸಿಕೊಳ್ಳುತ್ತದೆ. ಕೋಶ ದ್ರವ್ಯ, ರಸದಾನಿ, ಕೋಶ ಪೊರೆ, ಕೋಶ ಕೇಂದ್ರ. ಅಮೀಬಾ ಅಂತಕ್ಕಂಥದ್ದು ಆಹಾರವನ್ನು ಎಲ್ಲಿ ಜೀರ್ಣ ಮಾಡಿಕೊಳ್ಳುತ್ತೆ ಅಂತ ನೋಡೋದಾದ್ರೆ ಸ್ನೇಹಿತರೆ, ಅದು ರಸದಾನಿಗಳಲ್ಲಿ, ಆಪ್ಷನ್ ಬಿ.
ಆ್ಯಂಡ್ ನೆಕ್ಸ್ಟ್ ಸರಿ ಅಥವಾ ತಪ್ಪನ್ನು ತಿಳಿಸಿ ಅಂತ ಕೊಟ್ಟಿದ್ದಾರೆ. ಪಿಷ್ಟದ ಜೀರ್ಣಕ್ರಿಯೆಯು ಜಠದ ಜಠರದಲ್ಲಿ ಪ್ರಾರಂಭವಾಗುತ್ತದೆ ಅಂತ ಕೊಟ್ಟಿದ್ದಾರೆ ಸ್ನೇಹಿತರೆ. ಪಿಷ್ಟದ ಜೀರ್ಣಕ್ರಿಯೆಯು ಎಲ್ಲಿ ಪ್ರಾರಂಭವಾಗುತ್ತದೆ? ಜಠರದಲ್ಲಿ ಅಂತಕ್ಕಂಥದ್ದು. ಸೊ ತಪ್ಪಾಗಿರ್ತಕ್ಕಂಥ ಒಂದು ಉತ್ತರ. Because ಯಾಕೆ ಅಂತ ಹೇಳಿದರೆ ಪಿಷ್ಟದಂಥ ಜೀರ್ಣಕ್ರಿಯೆಯು ಜಠರದಲ್ಲಾಗಲ್ಲ, ಬಾಯಿಯಲ್ಲಿ ಶುರುವಾಗ್ತಕ್ಕಂಥದ್ದು. ಸೊ ಹಾಗೆ ಇದೊಂದು ತಪ್ಪಾಗಿರುತ್ತೆ. ಇನ್ನು ನೆಕ್ಸ್ಟ್ ನಾಲಿಗೆಯು ಆಹಾರವನ್ನು ಲಾಲಾರಸದೊಂದಿಗೆ ಸೇರಿಸಲು ಸಹಾಯ ಮಾಡುತ್ತೆ ಅಂತ ಕೊಟ್ಟಿದ್ದಾರೆ. ಹೌದು ಸ್ನೇಹಿತರೆ, ನಾಲಿಗೆಯು ಆಹಾರವನ್ನು ಲಾಲಾರಸದೊಂದಿಗೆ ಸೇರಿಸಲು ಸಹಾಯವನ್ನು ಮಾಡ್ತಕ್ಕಂಥದ್ದಾಗುತ್ತೆ. ನಾವು ಏನು ತಿಂದಿರ್ತಕ್ಕಂಥ ಆಹಾರ ಅಲ್ಲಿ ಎಂಜಲು ಅಂತ ಏನು ಹೇಳ್ತೀವಿ, ಲಾಲಾರಸ ಉತ್ಪತ್ತಿ ಆಗ್ತಕ್ಕಂಥದ್ದು ಬಾಯಿಯಲ್ಲಿ ಆಗಿರುತ್ತೆ, ನಾಲಿಗೆಯಿಂದ ಬರ್ತಕ್ಕಂಥದ್ದು. ಇನ್ನು ಮೆಲುಕು ಹಾಕುವ ಪ್ರಾಣಿಗಳು ನುಂಗಿರುವ ಹುಲ್ಲನ್ನು ಪುನಃ ಬಾಯಿಗೆ ತಂದುಕೊಳ್ಳುತ್ತವೆ, ಇದನ್ನು ಸ್ವಲ್ಪ ಸಮಯದವರೆಗೆ ಜಗಿಯುತ್ತವೆ ಅಂತ ಕೊಟ್ಟಿದ್ದಾರೆ. ಅದು ಸಹ ಸರಿಯಾಗಿದೆ. ತಿಂದಂಥ ಆಹಾರವನ್ನು ಅದು ಮೆಲುಕು ಹಾಕ್ತಾ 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 ಸ್ವಲ್ಪನೇ ಸ್ವಲ್ಪನೇ ಜೀರ್ಣಕ್ರಿಯೆಯನ್ನು ಮಾಡ್ಕೊಳ್ತಕ್ಕಂಥದ್ದು. ಇನ್ನು ಪಿತ್ತಕೋಶವು ತಾತ್ಕಾಲಿಕವಾಗಿ ಪಿತ್ತವನ್ನು ಹಿಡಿದಿಡುತ್ತದೆ ಅಂತ ಕೊಟ್ಟಿದ್ದಾರೆ. ಸೊ ಅದು ಸಹ ಸರಿಯಾಗಿರುತ್ತೆ. ಇನ್ನು ನೆಕ್ಸ್ಟ್ ಕೊಟ್ಟಿರುವ ವಾಕ್ಯಕ್ಕೆ ಸೂಕ್ತ ಪದವನ್ನು ಬರೆಯಿರಿ. ಕೊಬ್ಬು ಸಂಪೂರ್ಣವಾಗಿ ಇಲ್ಲಿ ಜೀರ್ಣಗೊಳ್ಳುತ್ತದೆ. ಎಲ್ಲಿ ಜೀರ್ಣಗೊಳ್ಳುತ್ತದೆ? ಸಂಪೂರ್ಣವಾಗಿ ಜೀರ್ಣಗೊಳ್ತಕ್ಕಂಥದ್ದು ಸಣ್ಣ ಕರುಳಿನಲ್ಲಿ, ಸಣ್ಣ ಕರುಳು. ಇನ್ನು ಇಲ್ಲಿ ಜೀರ್ಣಗೊಳ್ಳದ ಆಹಾರನ ನೀರು ಮುಖ್ಯವಾಗಿ ಹೀರಲ್ಪಡುತ್ತದೆ. ಅದು ಬಂದು ದಡ್ ದೊಡ್ಡ ಕರುಳು, ಸಾರಿ ದೊಡ್ಡ ಕರುಳು. ದೊಡ್ಡ ಕರುಳು ಎಲ್ಲಿ ಬರುತ್ತೆ ನೋಡಿ, ದೊಡ್ಡ ಕರುಳು ಲಾರ್ಜ್ ಇಂಟೆಸ್ಟೈನ್ ಅಂತ ಹೇಳ್ತೀವಿ. ಸಣ್ಣ ಕರುಳಿಗಿಂತ ಅಗಲವಾಗಿದ್ದು ಉದ್ದವೂ ಕಡಿಮೆ ಇರುತ್ತದೆ. ಅದು ಸುಮಾರು ಒಂದು ಪಾಯಿಂಟ್ ಐದು ಮೀಟರ್ನಷ್ಟು ಉದ್ದವಿದ್ದು ಜೀರ್ಣಗೊಳ್ಳದ ಆಹಾರದಿಂದ ನೀರು ಮತ್ತು ಲವಣಗಳನ್ನು ಹೀರುವುದು ದೊಡ್ಡ ಕರುಳಿನ ಕಾರ್ಯವಾಗಿರುತ್ತದೆ. ಆ್ಯಂಡ್ ನೆಕ್ಸ್ಟ್ ಸಸ್ಯಗಳಿಂದ ತಯಾರಿಸಲ್ಪಟ್ಟಂತಹ ಆಹಾರವನ್ನು ಪಡೆಯುವ ಸಸ್ಯಗಳು ಪರಪೋಷಕಗಳು, ಸ್ವಪೋಷಕಗಳು, ಸ್ವಪೋಷಿತ ಪೋಷಣೆ, ಕವಲುಕೋಶ ಸಾರಿ ಕಾವಲುಕೋಶ. ಸೊ ನೋಡಿ ಸ್ನೇಹಿತರೆ, ಇಲ್ಲೇನು ಕೊಟ್ಟಿದ್ದಾರೆ, ಸಸ್ಯಗಳಿಂದ ತಯಾರಿಸಲ್ಪಟ್ಟಂಥ ಆಹಾರವನ್ನು ಪಡೆಯುವ ಸಸ್ಯಗಳನ್ನು ಪರಪೋಷಕಗಳು ಅಂತ ಹೇಳ್ತೀವಿ. ಅಂದರೆ ತಮ್ಮಷ್ಟಕ್ಕೆ ತಾವೇ ಆಹಾರವನ್ನು ತಯಾರಿಸ್ಕೊಳ್ಳೋದು ಸ್ವಪೋಷಕ ಅಥವಾ ಸ್ವಪೋಷಿತ ಪೋಷಣೆ ಬರುತ್ತೆ. ಬಟ್ ಬೇರೆದರ ಸಹಾಯ ತಗೊಂಡು ಅದನ್ನು ಪರಪೋಷಕಗಳು ಅಂತ ಕರಿತೀವಿ. ಆಪ್ಷನ್ ಎ ಆಗಿರುತ್ತೆ. ಇನ್ನು ಮನುಷ್ಯನ ದೇಹದಲ್ಲಿ ಅತ್ಯಂತ ದೊಡ್ಡ ಗ್ರಂಥಿ ಯಾವುದು ಅಂತ ಹೇಳಿದ್ರೆ ಸ್ನೇಹಿತರೆ, ಅದು ಯಕೃತ್ತಾಗಿರುತ್ತೆ. ಆಪ್ಷನ್ ಬಿ ಯಕೃತ್ತು. ಹೊಂದಿಸಿ ಬರೆಯಿರಿ. ಆಹಾರದ ಘಟಕಗಳು ಕಾರ್ಬೋಹೈಡ್ರೇಟ್ಸು, ಪ್ರೋಟೀನ್ಸು, ಕೊಬ್ಬು ಅಂತ ಕೊಟ್ಟಿದ್ದಾರೆ. ಸೊ ನಾವು ನೋಡ್ತಾ ಹೋದರೆ ಆಹಾರದ ಘಟಕಗಳು ಕಾರ್ಬೋಹೈಡ್ರೇಟ್ಸು. ಕಾರ್ಬೋಹೈಡ್ರೇಟ್ಸಲ್ಲಿ ಮೇಯ್ನಾಗಿ ಬರ್ತಾ ಹೋದರೆ ಸ್ನೇಹಿತರೆ ಅದು ನಮಗೆ ಸಕ್ಕರೆ ಬರುತ್ತೆ, ಗ್ಲೂಕೋಸ್ ಆಗಿರ್ಬೋದು, ಫ್ರಕ್ಟೋಸು ಇದೆಲ್ಲ ಬರ್ತಕ್ಕಂಥದ್ದು. ಪ್ರೋಟೀನ್ಸ್ಗಳಲ್ಲಿ ಅಮೈನೋ ಆಮ್ಲಗಳು ಬರುತ್ತೆ. ಇನ್ನು ಕೊಬ್ಬು ಅಂತ ಹೇಳಿದ್ರೆ ಕೊಬ್ಬಿನ ಆಮ್ಲ ಪ್ಲಸ್ ಗ್ಲಿಸರಾಲ್ ಬರುತ್ತೆ. ಆ್ಯಂಡ್ ಆಹಾರದ ಘಟಕಗಳು ಜೀರ್ಣಕ್ರಿಯೆಯ ಉತ್ಪನ್ನಗಳು. ಆಹಾರದ ಘಟಕಗಳಂತ ಹೇಳಿದ್ರೆ ಸ್ನೇಹಿತರೆ ಕಾರ್ಬೋಹೈಡ್ರೇಟ್ಸು, ಪ್ರೋಟೀನ್ಸು, ಕೊಬ್ಬು, ಲಿಪಿಡ್ಸು, ವಿಟಮಿನ್ಸು, ಖನಿಜಗಳು ಇದೆಲ್ಲ ಬರ್ತಕ್ಕಂಥದ್ದು. ಸೊ ಅದನ್ನು ನಾವು ಟೋಟಲಾಗಿ ಜೀರ್ಣಕ್ರಿಯೆ ಉತ್ಪನ್ನಗಳು ಅಂತ ಹೇಳ್ತೀವಿ. ಸೊ ಕಾರ್ಬೋಹೈಡ್ರೇಟ್ಸಲ್ಲಿ ಸಕ್ಕರೆ ಅಥವಾ ಈ ಒಂದು ಏನು ಹೇಳ್ತೀವಿ ಗ್ಲೂಕೋಸು, ಎಸ್ ಫ್ರಕ್ಟೋಸು, ಮಾಲ್ಟೋಸು ಇವೆಲ್ಲ ಬರುತ್ತಲ್ವ. ಸೊ ಅದೆಲ್ಲ ಸ ಕಾರ್ಬೋಹೈಡ್ರೇಟ್ಸಲ್ಲಿ ಬರುತ್ತೆ. ಪ್ರೋಟೀನ್ಗಳಲ್ಲಿ ಅಮೈನೋ ಆಮ್ಲಗಳು ಬರುತ್ತೆ. ಕೊಬ್ಬು, ಕೊಬ್ಬಿನ ಆಮ್ಲ ಪ್ಲಸ್ ಗ್ಲಿಸರಾಲ್ ಬರ್ತಕ್ಕಂಥದ್ದು. ಸೊ ಇದಕ್ಕೆ ನಾವು ನೋಡ್ತಾ ಹೋದರೆ ಆನ್ಸರು ಆಪ್ಷನ್ ಡಿ.
ಇನ್ನು ನೆಕ್ಸ್ಟು ಪಿತ್ತರಸವು ಎಲ್ಲಿ ಉತ್ಪತ್ತಿಯಾಗುತ್ತದೆ? ಮೆದುಳು, ಹೃದಯ, ಯಕೃತ್ ಮತ್ತು ಬಾಯಿ. ಸ್ನೇಹಿತರೆ, ಪಿತ್ತರಸ ಅಂತಕ್ಕಂಥದ್ದು ನಮಗೆ ಮೆದುಳಲ್ಲಿ ಬರೋದಿಲ್ಲ, ಹೃದಯದಲ್ಲಿ ಬರೋದಿಲ್ಲ, ಸೊ ಬಾಯಲ್ಲಿ ಬರ್ತಕ್ಕಂಥದ್ದಲ್ಲ, ಯಕೃತ್ತಲ್ಲಿ ಉತ್ಪತ್ತಿ ಆಗ್ತದೆ ಪಿತ್ತರಸ. It means ಪಿತ್ತ ಅಂತಕ್ಕಂಥದ್ದು ಏನಿದೆಯೋ ಅದು ಬಾಯಿಂದ ಬರ್ ಅಂದರೆ ಯಕೃತ್ತಿಂದ ಬಾಯಿಗೆ ಬಂದು ಬಾಯಿಂದ ಆಚೆ ಬರೋದು, ಬಟ್ ಅದು ಉತ್ಪತ್ತಿ ಆಗ್ತಕ್ಕಂಥದ್ದು ಯಕೃತ್ನಲ್ಲಿ. ಜೀರ್ಣನಾಳದ ಯಾವ ಭಾಗವು ಇದರಲ್ಲಿ ಭಾಗಿಯಾಗಿದೆ ಎಂಬುದನ್ನು ಹೊಂದಿಸಿ ಬರೆಯಿರಿ. ಸೊ ನೋಡಿ, ಆಹಾರದ ಹೀರಿಕೆ ಅಂತ ಹೇಳಿದ್ರೆ ನಾವು ಆಲೇ ಸಣ್ಣ ಕರಳು ನೋಡಿದ್ವಿ. ಆಹಾರವನ್ನು ಜಗಿತಕ್ಕಂಥದ್ದು ಹಲ್ಲುಗಳು. ಸೊ ನೋಡಿ, ಫಸ್ಟ್ ಒಂದಕ್ಕೆ ಎರಡನೇದು ಅಂತ ಹೇಳಿದ್ರೆ ಇಲ್ಲಿದೆ, ಹೌದಾ? So and next okay, first ಆಹಾರದ ಹೀರಿಕೆ ಆಗ್ತಕ್ಕಂಥದ್ದು ಸಣ್ಣ ಕರುಳಲ್ಲಿ. ಓಕೆ, ಆಹಾರವನ್ನು ಜಗಿಯುವುದು ಬಂದು ಹಲ್ಲುಗಳು, ಅಂದರೆ ಈ ಎರಡಕ್ಕೆ ಎಸ್ ಒಂದು ಎಸ್ ಸಣ್ಣ ಕರಳು, ಎರಡು ಆಪ್ಷನ್ ಇದೆ ಅಲ್ವಾ? ಸೊ ಸಣ್ಣ ಕರಳು ಸಣ್ಣ ಕರಳು ಎರಡು ಆಪ್ಷನ್ ಇದೆ ಸ್ನೇಹಿತರೆ, ಇಲ್ಲಿ ಬರುತ್ತೆ. ಆಹಾರವನ್ನು ಜಗಿಯುವುದು ಬಂದು ಫಸ್ಟ್ ಆಪ್ಷನ್ ಅಂತ ಹೇಳಿದಾಗ ಇವೆರಡು ಬರುತ್ತೆ, ಇದು ಬರೋದಿಲ್ಲ. ಓಕೆ, ಆಹಾರದ ಹೀರಿಕೆ ಬಂದು ಸಣ್ಣ ಕರಳು ಇದು ಬರುತ್ತೆ ನೋಡಿ, ಆಪ್ಷನ್ ಬಿ ಬರುತ್ತೆ. ಇನ್ನು ಬ್ಯಾಕ್ಟೀರಿಯಾಗಳನ್ನು ಕೊಲ್ಲುವುದು ಹೈಡ್ರೋಕ್ಲೋರಿಕ್ ಆಮ್ಲ ಆಗುತ್ತೆ, ಎಚ್ ಸಿ ಎಲ್. ಆಹಾರದ ಸಂಪೂರ್ಣ ಜೀರ್ಣಕ್ರಿಯೆ ಬಂದು ಸಂಪೂರ್ಣವಾಗಿ ಜೀರ್ಣಕ್ರಿಯೆ ಆಗ್ತಕ್ಕಂಥದ್ದು ಸಣ್ಣ ಕರುಳಿನಲ್ಲಿ, ಆ್ಯಂಡ್ ಮಲ ಉತ್ಪತ್ತಿ ಆಗ್ತಕ್ಕಂಥದ್ದು ದೊಡ್ಡ ಕರುಳಲ್ಲಿ. ಸೊ ಅರ್ಥ ಆಯ್ತು ಅಂತ ಅಂದ್ಕೊಳ್ತೀನಿ. ಆಹಾರದ ಹೀರಿಕೆ ಬಂದು ಸಣ್ಣ ಕರುಳು, ಆಹಾರವನ್ನು ಜಗಿತಕ್ಕಂಥದ್ದು ಹಲ್ಲುಗಳಲ್ಲಿ, ಬ್ಯಾಕ್ಟೀರಿಯಾ ಕೊಲ್ತಕ್ಕಂಥದ್ದು ಎಚ್ ಸಿ ಎಲ್ಲು, ಆ್ಯಂಡ್ ಆಹಾರ ಸಂಪೂರ್ಣ ಜೀರ್ಣಕ್ರಿಯೆ ಆಗ್ತಕ್ಕಂಥದ್ದು ಸಣ್ಣ ಕರುಳಲ್ಲಿ, ಆ್ಯಂಡ್ ಮಲ ಉತ್ಪತ್ತಿ ಆಗ್ತಕ್ಕಂಥದ್ದು ದೊಡ್ಡ ಕರುಳಲ್ಲಿ. ಓಕೆ, ಆ್ಯಂಡ್ ನೆಕ್ಸ್ಟು ಜೀರ್ಣಗೊಳ್ಳದ ಆಹಾರ ಸ್ರವಿಕೆ ಇಲ್ಲಿ ಆಗುತ್ತದೆ. ಜೀರ್ಣಗೊಳ್ಳದ ಆಹಾರ ಸ್ರವಿಕೆ ಎಲ್ಲಿ ಆಗುತ್ತೆ? ದೊಡ್ಡ ಕರುಳು, ಗುಹಾನಾಳ, ಸಣ್ಣ ಕರುಳು ಆ್ಯಂಡ್ ಜಠರ ಅಂತ ಕೊಟ್ಟಿದ್ದಾರೆ. ಸೊ ನಾವು ನೋಡ್ತಾ ಹೋದರೆ ಆನ್ಸರ್ ಆಪ್ಷನ್ ಬಿ ಗುಹಾನಾಳ. ಅಂದರೆ ಸಣ್ಣ ಕರುಳಲ್ಲಿ ಸಂಪೂರ್ಣವಾಗಿ ಆಗುತ್ತೆ, ಉಳಿದಂತಹದ್ದು ಏನಾಗುತ್ತೆ ದೊಡ್ಡ ಕರುಳು ಆಗಿ ದೊಡ್ಡ ಕರುಳಿಂದ ಗುಹಾನಾಳದ ಮೂಲಕ ಸ್ರವಿಕೆ ಆಚೆ ಹೋಗ್ತಕ್ಕಂಥದ್ದಾಗಿರುತ್ತೆ. ಜೀರ್ಣಕ್ರಿಯೆ ಇಲ್ಲಿ ಸಂಪೂರ್ಣವಾಗಿಕೊಳ್ಳುವುದು ಎಲ್ಲಿ? ಸಣ್ಣ ಕರುಳಲ್ಲಿ ಸಂಪೂರ್ಣವಾಗಿ ಜೀರ್ಣಕ್ರಿಯೆ ಆಗ್ತಕ್ಕಂಥದ್ದು ಸಣ್ಣ ಕರುಳಲ್ಲಿ, ಜೀರ್ಣಕ್ರಿಯೆ ಸಂಪೂರ್ಣವಾಗ್ತಕ್ಕಂಥದ್ದು ಸಣ್ಣ ಕರುಳಲ್ಲಿ. ಅಲ್ಲಿಂದ ಏನಾಗುತ್ತೆ, ಜೀರ್ಣ ಆಗದೆ ಇರ್ತಕ್ಕಂಥದ್ದು ದೊಡ್ಡ ಕರುಳಿನ ಮೂಲಕ ಹೊರಗಡೆ ಹೋಗ್ತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಜೀರ್ಣಕ್ರಿಯೆಯಲ್ಲಿ ನೀರಿನ ಹೀರಿಕೆ ಆಗುವ ಅಂಗ ಯಾವುದು ಅಂತ ಹೇಳಿದ್ರೆ ಅದು ದೊಡ್ಡ ಕರುಳು. ನಾವು ಆಲ್ರೆಡಿ ನೋಡಿದ್ವಿ ಸ್ನೇಹಿತರೆ, ದೊಡ್ಡ ಕರುಳಲ್ಲಿ ನೀರಿನ ಒಂದು ಹೀರಿಕೆ ಆಗ್ತಕ್ಕಂಥ ನೋಡಿ ಇಲ್ಲ ನೋಡಿದ್ವಿಲ್ವ, ಆಹಾರದ ನೀರು ಮತ್ತು ಲವಣಗಳನ್ನು ಹೀರ್ತಕ್ಕಂಥದ್ದು ದೊಡ್ಡ ಕರುಳಿನ ಒಂದು ಕೆಲಸ ಆಗಿರುತ್ತೆ. ಪಿತ್ತಸ್ರವಿಕೆಯು ಆಗುವ ದೇಹದ ಅಂಗ ಎಸ್ ಯಕೃತ್, ಆಪ್ಷನ್ ಸಿ ಯಕೃತ್.